ಬೆಳಗ್ಗೆ 3:30ಗೆ ಮಟನ್ ಬಿರಿಯಾನಿ ತಿನ್ನಿ, 4 ಗಂಟೆಗೆ ಓಪನ್ನು. ರಾತ್ರಿ ಎಲ್ಲ ಮಲಗಿರೋ ಶರೀರಕ್ಕೆ ಬೆಳಗ್ಗೆ ಎಬ್ಬಿಸ್ಬಿಟ್ಟು ಮಟನ್ ಬಿರಿಯಾನಿ ತಿನ್ನಿಸ್ತಾ ಇದ್ದರೆ ಡೈಜೆಸ್ಟಿವ್ ಸಿಸ್ಟಮ್ ಏನಾಗುತ್ತೆ? ಕೆಲವು ಟೈಮು ಹೋಟೆಲ್ಸ್ ಎಲ್ಲ ಕಡೆ ಉಪ್ಪು ಅಡಿಷ್ನಲ್ ಆಗಿ ಇಟ್ಟಿರ್ತಾರೆ. ಯಾವುದೇ ಕಾರಣಕ್ಕೂ ಅದನ್ನ ಹಾಕ್ಕೊಳ್ಳೇಬಾರ್ದು. ಯಾರೂ ಕಡಿಮೆ ಸಾಲ್ಟ್ ತಿಂತಾ ಇಲ್ಲ. ಸ್ಟ್ರೋಕ್ಸು, BP, ಮಧುಮೇಹ, ಶುಗರು, ಕೊಲೆಸ್ಟ್ರಾಲ್ ಇವೆಲ್ಲ ನಮ್ಮ ಡೈಜೆಸ್ಟಿವ್ ಹೆಲ್ತ್ಗೆ ಲಿಂಕ್ ಇರುತ್ತೆ. ಒಂದು ತೊಂದರೆ ಇದ್ದರೆ ಇನ್ನೊಂದು ಅದ್ರ ಜೊತೆಗೆ ರೆಡಿ ಇರುತ್ತೆ ಬರಲಿಕ್ಕೆ. ಸೊ ಇದು ನಮ್ಮಲ್ಲಿ 2 ಬ್ಲಾಕ್ ಇದೆ. ಇದು ಬ್ಲಾಕ್ 1, ಇದೆಲ್ಲ ಔಟ್ ಪೇಷಂಟ್ ಬ್ಲಾಕ್ ಇದು. ಯಾಕಂದರೆ ಗ್ಯಾಸ್ಟ್ರೋಎಂಟ್ರಾಲಜಿಲಿ ಒಂದು 90% ಅಷ್ಟು ತೊಂದರೆಗಳು ಬರೀ ಔಟ್ ಪೇಷಂಟಲ್ಲಿ ತೋರಿಸ್ಕೊಂಡು ಮನೆಗೆ ಹೋಗುವಂಥದ್ದೇ ಇರುತ್ತೆ.
ಓಕೆ,
ತುಂಬ ಕಡಿಮೆ ಪ್ರಮಾಣದ ಜನಕ್ಕೆ ಅಡ್ಮಿಷನ್ಸ್ ಬೇಕಾಗುತ್ತೆ. ಅಡ್ಮಿಷನ್ನು ಇನ್ನೊಂದು ಬ್ಲಾಕಲ್ಲಿದೆ. ಸೊ ಇದು ಒಂದು ಗ್ರೌಂಡ್ ಫ್ಲೋರ್. ಪೇಷಂಟ್ ಇಲ್ಲಿ ಬಂದಾಗ ರಿಸೀವ್ ಮಾಡ್ಕೊಳ್ಳೋಕ್ಕೆ ಇಲ್ಲಿ ನಮ್ಮ ಫ್ರಂಟ್ ಡೆಸ್ಕಲ್ಲಿ ರಿಜಿಸ್ಟರ್ ಮಾಡ್ಕೊತಾರೆ. ಆಮೇಲೆ ಯಾವ ಕನ್ಸಲ್ಟೆಂಟ್ ನೋಡೋಕೆ ಬಂದಿದ್ದಾರೆ, ಯಾಕಂದರೆ ಇಲ್ಲಿ ನಮ್ಮ ಹತ್ರ 9 ಜನ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಇದ್ದಾರೆ. ಅದರಲ್ಲಿ 4 ಜನ ಮಹಿಳಾ ವೈದ್ಯರಿದ್ದಾರೆ. ಫೀಮೇಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಅನ್ನೋದು ಎಷ್ಟೊಂದು ಹಾಸ್ಪಿಟ್ಲ್ಗೆ ಹೋಗಿ ಹುಡುಕಿ ಒಬ್ಬರು ಸಿಗಲ್ಲ. ಅಂಥದ್ರಲ್ಲಿ ನಮ್ಮ ಹತ್ರ 4 ಜನ ಇದ್ದಾರೆ. ಬೇರೆ ಈಗ ನನ್ನಂಥ ಗಂಡಸರ ಜೊತೆ ಡಿಸ್ಕಸ್ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ ಕೆಲವರು. ಸೊ ಅಂಥವ್ರಿಗೆ ಈಗ ಮಹಿಳಾ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಎಲ್ಲ ಅವರು ಪ್ರಿಫರ್ ಮಾಡ್ತಾರೆ. ನಮ್ಮ ಹತ್ರ ಇರೋರು ಎಲ್ಲ gold medal, DM, post DM gold medalist. Gastroenterology problems ಈಗ ಕೆಲವೆಲ್ಲ ಎಲ್ಲರಿಗೂ ಹೇಳ್ಕೊಳ್ಳೋ ಅಂಥವು ಇರೋದಿಲ್ಲ. ಈಗ ಯಾರೇ ಆಗಲಿ ಹೋಗ್ಬಿಟ್ಟು ನನಗೆ ಮೋಷನ್ ದಿನಕ್ಕೆ 5 ಸಾರಿ ಹೋಗ್ತಾ ಇದ್ದೀನಿ, ನಾನು ಮೋಷನ್ ಸರಿಯಾಗಿ ಹೋಗ್ತಾ ಇಲ್ಲ, ಇಂಥವೆಲ್ಲ ಒಂಥರ ಅವರು ಒಂಥರ ಎಂಬಾರೆಸಿಂಗ್ ಅನಿಸುತ್ತೆ, ಅವ್ರಿಗೊಂಥರ ಮುಜುಗರ ಅನಿಸುತ್ತೆ. ಜನರಲಾಗಿ ನಾನು ಸರ್ವೇ ಸಾಮಾನ್ಯವಾಗಿ ಹೇಳ್ತಾ ಇದ್ದೀನಿ. ಸೊ ಎಷ್ಟೊಂದು ಜನ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಗೊತ್ತಿರಲ್ಲ ಅವ್ರಿಗೆ ಆ ಥರ ತೊಂದರೆ ಇದೆ ಅದು ಇದು ಅನ್ನೋದು. ಈಗ ಏನೋ ಒಂದು ಸಮಸ್ಯೆಗಳಿರುತ್ತೆ. ಕೆಲವು ಟೈಮು ಮೋಷನ್ ಹೋದರೆ ತುಂಬ ಕೆಟ್ಟದಾಗಿ ಸ್ಮೆಲ್ ಬರ್ತಾ ಇರೋದು, ಬಾಯಲ್ಲಿ ಸ್ಮೆಲ್ ಬರ್ತಾ ಇರೋದು, ಈ ಥರದ ಹಲವಾರು ಕೆಲವೊಂದು ಅವ್ರು ಹೇಳ್ಕೊಳ್ಳೋಕ್ಕೆ ಬೇರೆಯವ್ರಿಗೆ ಒಂಥರ ಮುಜುಗರ ಪಡ್ತಾರೆ. ಅಂಥದ್ರಲ್ಲಿ ಕೆಲವರು ಎಸ್ಪೆಷಲಿ ಹೆಂಗಸರು, ಅವರು ಒಂದು ಮಹಿಳಾ ವೈದ್ಯರಿದ್ದಾರೆ ಈ ಫೀಲ್ಡಲ್ಲಿ, ಇದರಲ್ಲಿ ಎಕ್ಸ್ಪರ್ಟ್ಸ್ ಇದ್ದಾರೆ ಅಂದಾಗ ಅವ್ರ ಹತ್ರ ಸ್ವಲ್ಪ ಕಂಫರ್ಟಬಲ್ ಅವ್ರಿಗೆ ಮಾತಾಡಿಕೊಂಡು ಒಂದು ಡೀಟೇಲಾಗಿ ಡಿಸ್ಕಷನ್. ಕೆಲವೊಂದು ಟೈಮು ಈಗ ಒಬ್ಬರು ಒಂದು ಪ್ರೆಗ್ನೆಂಟ್ ಲೇಡಿ ಅವ್ರಿಗೇನೋ ಗ್ಯಾಸ್ಟ್ರೋಎಂಟ್ರಾಲಜಿ ಪ್ರಾಬ್ಲಮ್ಸ್ ಇರುತ್ತೆ, ಇನ್ನೊಂದು ಮಹಿಳಾ ವೈದ್ಯರ ಜೊತೆಗೆ ಅವರು ಒಂಥರ ಕನೆಕ್ಟ್ ಆಗ್ತಾರೆ. ಯಾಕಂದರೆ ಅವರು they may have gone through the same thing throughout the day. ಈಗ ನಾವು ಇಲ್ಲಿ ಬೆಳಗ್ಗೆ 7 ಗಂಟೆಗೆ ಫಸ್ಟ್ ಅಪಾಯಿಂಟ್ಮೆಂಟ್ ಫಾರ್ ಗ್ಯಾಸ್ಟ್ರೋಎಂಟ್ರಾಲಜಿ 7 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ.
ಬೆಳಗ್ಗೆ 7 ಗಂಟೆಗೆ ಶುರು ಇಲ್ಲಿ ಓಪನ್.
ಹೌದು, ಟೈಮು ಎಲ್ಲರ ಟೈಮ್ಗೂ ವ್ಯಾಲ್ಯೂ ಇರುತ್ತೆ. ನಾರ್ತ್ ಬ್ಯಾಂಗ್ಳೂರಿಂದ ಇಲ್ಲಿಗೆ ಬರಬೇಕಂದ್ರೆ 10 ಗಂಟೆ ಅಪಾಯಿಂಟ್ಮೆಂಟ್ ಅಂದ್ಕೊಳ್ಳಿ, ಟ್ರಾಫಿಕಲ್ಲಿ ಎಷ್ಟೊತ್ತು ತೊಗೊಳುತ್ತೆ, ಮತ್ತೆ ಅವ್ರು ವಾಪಸ್ ಹೋಗ್ಬೇಕಂದ್ರೆ ಅವ್ರಿಗೆ ಆಲ್ಮೋಸ್ಟ್ ಒಂದು ದಿನ ಹೊರಟೋಗುತ್ತೆ ಅದರಲ್ಲೇ. ಸೊ ನಾವು ಇದನ್ನು ಏನಕ್ಕೆ ಮಾಡಿದ್ವಿ ಅಂದರೆ ಜನರ ಟೈಮ್ಗೆ ಒಂದು ವ್ಯಾಲ್ಯೂ ಇದೆ, ಅವರು ಟೈಮ್ನ ಪ್ರಾಪರಾಗಿ ಯುಟಿಲೈಸ್ ಮಾಡ್ಕೊಬೇಕು. ಈಗ ಕೆಲವರು ಬೆಳಿಗ್ಗೆ ತೋರಿಸ್ಕೊಂಡು ಹೋಗೋಕೆ ಇಷ್ಟಪಡ್ತಾರೆ, ಅಂಥವರು ಬೆಳಿಗ್ಗೆ 6:30ಗೆ ಮನೆ ಬಿಟ್ಟು 7 ಗಂಟೆಗೆ ಇಲ್ಲಿ ರೀಚ್ ಆಗಿ ಅಪಾಯಿಂಟ್ಮೆಂಟ್ ಮುಗಿಸ್ಕೊಂಡು 8 ಗಂಟೆಗೆಲ್ಲ ಹೊರಟೋಗ್ತಾರೆ ಅವ್ರ ಕೆಲಸ ಏನಿದೆ ಮಾಡ್ಕೊಳ್ಳೋಕ್ಕೆ. ಸೊ ಒಂದು ವೈಡ್ ರೇಂಜ್ ಆಫ್ ಫ್ಲೆಕ್ಸಿಬಿಲಿಟಿ ಬೇಕು. ಯಾಕಂದರೆ ನಗರವಾಸಿಗಳೇ ಅವ್ರಿಗೆ ಟೈಮ್ ಅನ್ನೋದು ವ್ಯಾಲ್ಯೂಯಬಲ್ಲು. ನಮಗಿಲ್ಲಿ ಪೇಷಂಟ್ಸು ಉತ್ತರ ಕರ್ನಾಟಕ, ಹಲವಾರು ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ. ಪಾಪ ಅವರು ರಾತ್ರಿ ಟ್ರೈನ್ಗಳಲ್ಲೋ ಬಸ್ಸುಗಳಲ್ಲೋ ಬೆಳಗ್ಗೆ 4 ಗಂಟೆಗೋ 5 ಗಂಟೆಗೋ ಡ್ರಾಪ್ ಮಾಡಿಬಿಟ್ಟಿರ್ತಾರೆ. ಇಲ್ಲಿ ಬಂದು 6 ಗಂಟೆಗೆಲ್ಲ ವೆಯ್ಟ್ ಮಾಡ್ತಾ ಇರ್ತಾರೆ. ಹಾಗಾಗಿ ಅವ್ರನ್ನ ಅನ್ನೆಸರಿಯಾಗಿ ವೆಯ್ಟ್ ಮಾಡಿಸೋದು ಬೇಡ. ಅಟ್ಲೀಸ್ಟ್ 7 ಗಂಟೆಗೆ ಶುರು ಮಾಡಿದ್ರೆ ನಾವು ಪ್ರಾಂಪ್ಟಾಗಿ ಅವ್ರನ್ನ ನೋಡ್ಬೋದು. ಬೆಳಗ್ಗೆ 7ರಿಂದ ರಾತ್ರಿ 8:30ವರೆಗೂ throughout the day gastroenterology appointments ಇದೆ. ಕೆಲವರಿಗೆ ಬೆಳಗ್ಗೆ ಅವರಿಗೆ ಆಗಲ್ಲ ಅಂದರೆ ಸಂಜೆ ಬರ್ಬೋದು, ಮಧ್ಯಾಹ್ನ ಬರ್ಬೋದು. ಆ ಥರ ಥ್ರೂ ಔಟ್ the day gastro ಒಂದು ಸ್ಪೆಷಲಿಸ್ಟ್ ಇದ್ದೇ ಇರ್ತಾರೆ, ಇನ್ಕ್ಲೂಡಿಂಗ್ ಸಂಡೇಸ್. ಹಬ್ಬ ಹರಿದಿನ ಹಾಸ್ಪಿಟ್ಲಿಗೆ ಯಾವುದೂ ಇಲ್ಲ.
Government holiday.
ನೀವು ಆಶ್ಚರ್ಯ ಪಡ್ತೀರಾ, ಹಬ್ಬದ ದಿನ ನಮಗೆ ಇನ್ನೂ ಜಾಸ್ತಿ ಬ್ಯುಸಿ ಇರುತ್ತೆ. ಯಾಕಂದರೆ ಈಗ ಯಂಗರ್ ಜನ್ರೇಷನ್ ಏನು ಮಾಡ್ತಾರೆ, ಕನ್ವೀನಿಯನ್ಸ್ ನೋಡ್ತಾರೆ. ಹಬ್ಬ ಅದನ್ನು ಜಾಸ್ತಿ ತಲೆ ಕೆಡಿಸ್ಕೊಂತ ಇಲ್ಲ.
ಸರ್, ನನಗೆ ಆಶ್ಚರ್ಯ ಆಗ್ತಿರೋದು, ನೀವು 7 ಗಂಟೆಗೆ ಇಲ್ಲಿ ಬಂದು ನೀವೇ ಬರ್ತೀರಿ ಖುದ್ದು 7 ಗಂಟೆಗೆ, ಅಥವಾ ನಿಮ್ಮ ವೈದ್ಯರು ಯಾರೋ ಬಂದು ನೀವು 10 ಗಂಟೆಗೆ ಬರಲ್ಲ?
ಹೌದು, ಇಲ್ಲ, ಯಾರು ಟೀಮ್ನ ಲೀಡ್ ಮಾಡ್ತಾರೋ ಅವರು ಜಾಸ್ತಿ ಕೆಲಸ ಮಾಡಬೇಕು, ಆವಾಗಲೇ ಪ್ರಾಪರಾಗಿ ಟೀಮು ಬೆಳೆಯೋದು. ಸೊ ಈಗ ನಾನು 10 ಗಂಟೆಗೆ ಬಂದು ಬೇರೆಯವ್ರನ್ನ 7 ಗಂಟೆಗೆ ಬರೋ ಕೇಳಿದ್ರೆ ಯಾವ ಥರ ಎಕ್ಸ್ಪೆಕ್ಟ್ ಮಾಡ್ತೀನಿ? It's not right ಅಲ್ವಾ? ನನಗೆ ಇಂಗ್ಲೆಂಡಲ್ಲೂ ನಾನು 7 ಗಂಟೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೆ, ನಾನು ಇಲ್ಲೂ ಅದೇ ಥರ ಶುರು ಮಾಡ್ತಾ ಇದ್ದೀನಿ.
ಡಾಕ್ಟ್ರೆ, ನೀವೇ ನಿಮ್ಮ ಸಮಯ ಇಷ್ಟು 14 ಅವರ್ ಪ್ರೊಫೆಷನ್ ಕೊಡ್ತಿದ್ದೀರಿ, ಪರ್ಸ್ನಲ್ ಲೈಫ್ ಯಾವ ಟೈಮ್ ಕೊಡ್ತೀರಿ? ಸೊ ಏನು ಹೇಳ್ತೀರಿ ಅವ್ರಿಗೆ?
ಹೌದು, ಈಗ ಏನಾಗುತ್ತೆ, ಈಗ ನಾವು ಅದಕ್ಕೋಸ್ಕರ ಈಗ ಭಾನುವಾರ ಏನು ಮಾಡ್ತೀವಿ, ಭಾನುವಾರ ನಾವೆಲ್ಲ ಟರ್ನ್ಸ್ ತೊಗೊತೀವಿ. ಸೊ ಅಂದರೆ ಎಲ್ಲ 9 ಜನನೂ ಇರೋದಿಲ್ಲ, ಯಾರೋ ಒಬ್ಬರೋ ಇಬ್ಬರೋ ಇರ್ತಾರೆ. ಯಾಕಂದರೆ ಕೆಲವೊಂದು ನಾವು ರಿಸ್ಟ್ರಿಕ್ಟೆಡ್ ಸರ್ವೀಸಸ್ ರನ್ ಮಾಡ್ತೀವಿ ಆವತ್ತಿನ ದಿನ. ಸೊ ಭಾನುವಾರದ ದಿನ ಫ್ಯಾಮ್ಲಿಗೆ ಟೈಮ್ ಕೊಡ್ತೀವಿ. ಇನ್ನು ಕೆಲವೊಂದು ದಿನ ಈಗ 8 ಗಂಟೆಗೆ ಹೋದ್ರೂ ನಾನು ಅಟ್ಲೀಸ್ಟ್ ಒಂದು 1 ಅವರ್ ನಮ್ಮ ಮಕ್ಕಳ ಜೊತೆ ಸ್ಪೆಂಡ್ ಮಾಡ್ತೀವಿ. ಸೊ ಅದು ಡಾಕ್ಟರ್ಸ್ಗೆ ಒಂಥರ ಅದು ಆಲ್ಮೋಸ್ಟ್ ಪ್ರತಿ ಕಾಮನ್ ಆಗ್ಬಿಟ್ಟಿದೆ. ಯಾಕಂದರೆ ನಮ್ಮ ಲೈಫ್ ಸ್ಟೈಲೇ ಆ ಥರ ಇದೆ, ನಮ್ಮ ವೃತ್ತಿನೇ ಆ ಥರ. ಯಾಕಂದರೆ ಮೆಡಿಕಲ್ ಪ್ರೊಫೆಷನ್ಗೆ ತುಂಬ ಡೆಡಿಕೇಶನ್ ಬೇಕು. ಇದು 9 to 5 ಮಾಡೋವಂಥ ಜಾಬ್ ಅಲ್ಲ. ಸೊ ನಾವು ಅದಕ್ಕೆ ಹೋಗಬೇಕಾದ್ರೇ we have to be clear, ಇದು ನಾವು ಮಾಡಬೇಕಾ ಏನು ಅನ್ನೋದು. ಹೌದು, ಕೆಲವೊಂದು ಕಾಂಪ್ರಮೈಸ್ ಇರುತ್ತೆ ಫ್ಯಾಮಿಲಿ ಲೈಫು ಅದೆಲ್ಲ, ಬಟ್ ಅದು ಒಂದು ಪ್ರೊಫೆಷನ್ ಜೊತೆ ಬರೋ ಅಂಥ ಒಂದಿದು. ಸೊ ಬಟ್ ಆದಷ್ಟು ಎಷ್ಟು ಈಗ ನಾವು ಬೆಳಗ್ಗೆ ಎದ್ದು ನಾವು ಮಕ್ಕಳು ರೆಡಿ ಮಾಡೋಕ್ಕಾಗಲಿ ಅಥವಾ ನಮ್ಮ ಜೊತೆ ಅವರು ಸ್ವಲ್ಪ ಹೊತ್ತು ಎಕ್ಸಸೈಸ್ ಮಾಡೋದಾಗಲಿ ಈ ಥರದ್ರೆಲ್ಲ ಎಂಗೇಜ್ ಮಾಡ್ತೀವಿ. ಇನ್ನು ಸಂಡೇ ಟೈಮ್ ಸಿಕ್ತು ಅಂದರೆ ಲಾಲ್ಬಾಗು, ಕಬ್ಬನ್ ಪಾರ್ಕ್ ಈ ಥರ ಕರ್ಕೊಂಡು ಹೋಗ್ತೀವಿ. ಯಾವ ಮಾಲು ಗೀಲು ಎಲ್ಲೂ ಕರ್ಕೊಂಡು ಹೋಗೋದಿಲ್ಲ.
ಯಾಕೆ ಹೋಗಲ್ಲ ಮಾಲ್?
ಸೊ ಯಾಕಂದರೆ ಹೊರಗಡೆ ನಾನು ಫಸ್ಟ್ ಆಫ್ ಆಲ್ ಎಂಜಾಯ್ ಮಾಡೋದಿಲ್ಲ. ಯಾಕಂದರೆ ಮಾಲಲ್ಲಿ ಹೋದರೆ ಏನು ಮಾಡ್ತೀವಿ, ಬೇಡದೇ ಇರೋ ತಿಂತೀವಿ, ಇಲ್ಲ ಬೇಡದೇ ಇರೋ ತೊಗೊತೀವಿ. ಈ ಥರದ್ದು ಏನೋ ಒಂದು ನಾವು ಪರ್ಚೇಸ್ ಮಾಡಬೇಕು ಅನ್ನೋ ಉದ್ದೇಶ ಇದ್ದರೆ ಅಲ್ಲಿ ಹೋಗಿ ಆ ಶಾಪಲ್ಲಿ ಹೋಗಿ ತೊಗೊಂಡು ಆಚೆಗೆ ಬರಬೇಕು. ಮೋಸ್ಟ್ ಆಫ್ the times ಸುತ್ತಾಡ್ತಾ ಇರ್ತಾರೆ, ಅವ್ರಿಗೂ ಏನು ಮಾಡ್ತಾ ಇದ್ದೀವಿ ಅಂತ ಅವ್ರಿಗೂ ಗೊತ್ತಿರಲ್ಲ ಅಲ್ಲಿ. ಮತ್ತು ಏನೋ ಒಂದು ಅನ್ಹೆಲ್ತಿ ಫುಡ್ಸು, ಸ್ನ್ಯಾಕ್ಸು ಅದು ಇದು ಒಂಥರ. ಸೊ ಈಗ ಮಕ್ಕಳಿಗೂ ಒಂಥರ ಅದೇ ಒಂದು ಹ್ಯಾಬಿಟ್ ಡೆವಲಪ್ ಆಗುತ್ತೆ. ಸೊ ಈಗ ಈ ಪಾರ್ಕ್ಸು, ಈ ಔಟ್ಡೋರ್ ಆ್ಯಕ್ಟಿವಿಟೀಸ್ ಇರ್ತದಲ್ಲ, ಲಾಲ್ಬಾಗ್ ಇಂಥ ಕಡೆ ಎಲ್ಲ ಹೋದಾಗ ಏನಾಗುತ್ತೆ, ಒಂದು ನೇಚರ್ ಜೊತೆ ಕನೆಕ್ಟ್ ಆಗ್ತೀವಿ. ಸೊ ಒಂದು ಫ್ರೆಶ್ ಏರು, ಎರಡನೇದು ದುಡ್ಡು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಸೊ ಇನ್ನೊಂದು ವ್ಯಾಯಾಮ ಎಲ್ಲ ಆಗುತ್ತೆ. ಫ್ಯಾಮಿಲಿ ಜೊತೆ ಫಸ್ಟ್ ಕ್ಲಾಸಾಗಿ ಓಡಾಡ್ಕೊಂಡು ಮಾತಾಡ್ಕೊಂಡಿರ್ಬೋದು.
ಅಲ್ಲಿ ಇಲ್ಲಿ ಹೋಗಿ ಸಿನಿಮಾಸ್ ಕೂತ್ಕೊಂಡು ಅಲ್ಲಿ ನಿಮ್ಗೆ ಏನಾಗುತ್ತೆ, ಬರೀ ಯಾವುದೋ ಒಂದು ಸ್ಕ್ರೀನ್ಗಳು ಅವು ಇವು ನೋಡೋದಿರುತ್ತೆ. ಸೊ ನಿಮ್ಮ ಇಂಟ್ರಾಕ್ಷನ್ ಇರೋದಿಲ್ಲ ಅಲ್ಲಿ. ಸೊ ಹಾಗಾಗಿ ಇನ್ಫ್ಯಾಕ್ಟ್ ಮಕ್ಕಳು ಈ ಥರದನ್ನೇ ಇಷ್ಟಪಡ್ತಾರೆ. ಯಾವ್ಯಾವ ಮಕ್ಕಳು ನೋಡಿ ಔಟ್ಡೋರ್ ಆ್ಯಕ್ಟಿವಿಟಿಗೆ, ನಾವೆಲ್ಲ ಚಿಕ್ಕ ವಯಸ್ಸಾಗಿದ್ದಾಗ ಹೊರಗಡೆ ಆಡ್ಕೊತಾ ಇದ್ವಿ.
ಮನೆಗೆ ಸೇರ್ತಿರ್ಲಿಲ್ಲ ನಾವು.
ಸಂಜೆ ಕಂಪ್ಲೀಟ್ ಕತ್ಲಾಗೋವರೆಗೂ ಮನೆಗೆ ಒಳಗಡೆ ಹೋಗ್ತಾ ಇರಲಿಲ್ಲ. ಸೊ ಈಗ ಅದೆಲ್ಲ ಹೋಗ್ತಾ ಇದೆ. ಹಾಗಾಗಿ ಇದು ಈವನ್ ಮೋರ್ ಇಂಪಾರ್ಟೆಂಟು ಮಕ್ಕಳನ್ನ ಇದನ್ನೆಲ್ಲ ಈ ಥರ ಇದರಲ್ಲಿ ಎನ್ಕರೇಜ್ ಮಾಡಲಿಕ್ಕೆ.
ಓ, ವೆರಿ ನೈಸ್. ತುಂಬ ಒಳ್ಳೆ ಟಿಪ್ಸ್ ಕೊಟ್ಟರು ಸರ್ ಆ್ಯಕ್ಚುಲಿ. ಸ್ನೇಹಿತರ ಸ್ವಾಗತ scanning centre, Bangalore gastro centre. ಬನ್ನಿ.
ಸೊ ಇಲ್ಲಿ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಇದು ಇಕ್ವಿಪ್ಮೆಂಟಲ್ಲಿ. ಈಗ ಹೊಟ್ಟೆ ನೋವು ಅನ್ನೋದು ತುಂಬ ಕಾಮನ್ ಆಗಿ ಬರೋವಂಥ ಒಂದು ಇದು ಗುಣಲಕ್ಷಣ ಇಲ್ಲಿ ನಮ್ಮ ಪೇಷಂಟ್ಸ್ ಬರೋದು. ಸೊ ಆ ಹೊಟ್ಟೆ ನೋವಿಗೆ ಹಲವಾರು ಕಾರಣಗಳಿರುತ್ತೆ. ಕೆಲವೊಂದು ಪೇಷಂಟ್ಸ್ಗೆ ಪಿತ್ತಕೋಶದಲ್ಲಿ ಕಲ್ಲಿರುತ್ತೆ. ಅದು ನಾವು ಅವ್ರನ್ನ ಹೊರಗಡೆಯಿಂದ ಪರೀಕ್ಷೆ ಮಾಡಿ ಅಥವಾ ರಕ್ತ ಪರೀಕ್ಷೆ ಮಾಡಿ ನೋಡೋ ಅಂಥದ್ದಲ್ಲ ಅದು. ಅದಕ್ಕೆ ಅಲ್ಟ್ರಾಸೌಂಡಲ್ಲಿ ಸ್ಕ್ಯಾನ್ ಮಾಡ್ತೀವಿ. ಪೇಷಂಟ್ ಇವ್ರನ್ನ ಮಲಗಿಸಿ ಇಲ್ಲಿ ಇದಕ್ಕೆ ಸ್ವಲ್ಪ ಜಲ್ಲಿ ಹಾಕಿ ನೀಟಾಗಿ, ಏನು ನೋವೇನಾಗಲ್ಲ, ಸಿಂಪಲ್ ಇದು.
ಓಕೆ.
ಲಿವರು, ಈ ಗಾಲ್ ಬ್ಲ್ಯಾಡರು, ಪಿತ್ತಕೋಶ, ಕಿಡ್ನಿಲಿ ಸ್ಟೋನ್ ಇದ್ರೆ ಗೊತ್ತಾಗ, ಸೊ ಎಲ್ಲ ಇಂಟರ್ನಲ್ ಸಾಲಿಡ್ ಆರ್ಗನ್ಸ್ನ ಇದರಲ್ಲಿ ಸ್ಕ್ಯಾನ್ ಮಾಡ್ಬೋದು. ಇದು ತುಂಬ ಸೇಫ್ ಇದು.
ಸೊ ಏನಾದರೂ ಈ ನಮ್ಮ ಗ್ಯಾಸ್ಟ್ರೋ ಸಿಸ್ಟಮಲ್ಲಿ ಅಥವಾ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಸಮಸ್ಯೆ ಇದ್ದರೆ ಹೊಟ್ಟೆ ನೋವು ಕಾಣಿಸ್ಕೊಳ್ಳುತ್ತೆ.
ಅದು ಒಂದು ಕಾಮನ್ ಸಿಂಪ್ಟಮೇ, ಬಟ್ ಎಲ್ಲ ಗ್ಯಾಸ್ಟ್ರೋ ತೊಂದರೆಗೂ ಹೊಟ್ಟೆ ನೋವು ಅನ್ನೋದು ಇರಲೇಬೇಕಂತಿಲ್ಲ. ಯಾಕಂದರೆ ಡಿಪೆಂಡ್ಸ್ ತೊಂದರೆ ಏನಿದೆ ಅಂತ. ಈಗ ಯಾರಿಗೋ ಮಲಬದ್ಧತೆ ಇರುತ್ತೆ, ಕಾನ್ಸ್ಟಿಪೇಷನ್, ಅವ್ರಿಗೇನು ಹೊಟ್ಟೆ ನೋವೇನಿರಲ್ಲ, ಬರೀ ಮೋಷನ್ ಹೋಗೋಕ್ಕಾಗ್ತಾ ಇರೋದಿಲ್ಲ, ಹೊಟ್ಟೆ ಉಬ್ಬರ ಬರ್ತಾ ಇರುತ್ತೆ, ಹೊಟ್ಟೆ ಎಲ್ಲ ಒಂಥರ ಹೆವಿ ಅನಿಸುತ್ತೆ, ಅಥವಾ ಮೋಷನ್ಗೆ ಹೋದ್ರೂ ಹೋಗ್ತಾ ಇರ್ತಾರೆ, ಬಟ್ ಆದ್ರೂ ನನಗೆ ಕಂಪ್ಲೀಟಾಗಿ ಹೋಗಿಲ್ಲ, ಕ್ಲಿಯರ್ ಆಗಿಲ್ಲ, ಆ ಥರದ್ದು ಅವ್ರಿಗೇನು ಹೊಟ್ಟೆ ನೋವಿರಲ್ಲ. ಇನ್ನು ಕೆಲವರಿಗೆ ರಕ್ತ ಹೋಗ್ತಾ ಇರುತ್ತೆ ಮೋಷನ್ನಲ್ಲಿ, ಅವ್ರಿಗೂ ಏನು ನೋವಿರೋದಿಲ್ಲ. ಕೆಲವರಿಗೆ ಮೂಲವ್ಯಾಧಿ ಇರುತ್ತೆ, ಅವ್ರಿಗೂ ಏನು ಅಲ್ಲೇನು ನೋವಿರೋದಿಲ್ಲ. ಇನ್ನು ಕೆಲವರಿಗೆ ನುಂಗೋದಕ್ಕೆ ತೊಂದರೆ ಆಗ್ತಾ ಇರುತ್ತೆ, ಅನ್ನನಾಳದಲ್ಲಿ ಏನೋ ತೊಂದರೆ ಇರೋದ್ರಿಂದ. ಸೊ ಈ ಥರದ್ದು ಡಿಪೆಂಡ್ಸ್ ಆನ್ ತೊಂದರೆ ಎಲ್ಲಿದೆ ಅಂದರೆ, ಈಗ ಜಠರದಕ್ಕೆ ಸಂಬಂಧಪಟ್ಟಿರೋ ತೊಂದರೆಗಳು ಸುಮಾರು ಅದು ಒಂದು ಗ್ಯಾಸ್ಟ್ರೈಟಿಸ್ ಅಂತೀವಿ, ಗ್ಯಾಸ್ಟ್ರಿಕ್ ಅಲ್ಸರ್ ಅಂತೀವಿ, ಗ್ಯಾಸ್ಟ್ರಿಕ್ ಕ್ಯಾನ್ಸರ್ ಆಗಿರ್ಬೋದು, ಇಂಥದ್ರಲ್ಲೆಲ್ಲ ಹೊಟ್ಟೆ ನೋವು ಅನ್ನೋದು ಸಹಜವಾಗಿ ಕಾಣಿಸುತ್ತೆ. ಇನ್ನು ಈ ನಮ್ಮ ಜಠರದ ಹಿಂಭಾಗ ಪ್ಯಾಂಕ್ರಿಯಾಸ್ ಅಂತಿರುತ್ತೆ, ಮೇದೋಧಾರಕ ಗ್ರಂಥಿ ಅಂತ, ಅದು ಒಂದು ಒಂಥರ ಡೇಂಜರಸ್ ಆರ್ಗನ್ ಅದು. ಯಾಕಂದರೆ ಕೆಲವರು ಟೈಮು ಈ ಆಲ್ಕೋಹಾಲ್ ಡ್ರಿಂಕ್ಸ್ ಅದು ಇದು ಮಾಡಿ ಕೆಲವರಿಗೆ ಆ ಪ್ಯಾಂಕ್ರಿಯಾಸ್ ಅನ್ನೋದು ಸಡನ್ನಾಗಿ ಊತ ಬಂದುಬಿಟ್ರೆ ಆ ನೋವು ತಡೆಯೋಕ್ಕಾಗಲ್ಲ. ಯಾಕಂದರೆ ಕೆಲವು ಟೈಮು ಹಂಗೆ ಗಂಟೆಗಟ್ಟಲೆ ನೋವು ಶುರು ಆದಮೇಲೆ ಒಂದು ಆಲ್ಮೋಸ್ಟ್ 2-3 ಅವರ್ ಹಿಂಗೆ ಹೋಗ್ತಾ ಇರುತ್ತೆ. ಕೆಲವೊಂದು ಟೈಮ್ ನೋವು ಜಾಸ್ತಿ ಆಗ್ತಾ ಇದ್ದಂಗೆ ಅವ್ರಿಗೆ ತಡ್ಕೊಳಕ್ಕಾಗಲ್ಲ, ಹಾಸ್ಪಿಟ್ಲಿಗೆ ಬಂದುಬಿಡ್ತಾರೆ. ಇನ್ನು ಕೆಲವರಿಗೆ ಪಿತ್ತಕೋಶದಲ್ಲಿ ಕಲ್ಲಿರುತ್ತೆ, ಎಷ್ಟೊಂದು ಜನಕ್ಕೆ ಇರುತ್ತೆ ಗೊತ್ತಿಲ್ಲದೇನು, ಬಟ್ ಕೆಲವರಿಗೆ ಅದು ಆ ಕಲ್ಲು ಆಚೆ ಬರೋಕ್ಕೆ ನೋಡ್ತಾ ಇರುತ್ತೆ. ಅದು ಆಚೆ ಬರೋಕ್ಕೆ ನೋಡೋ ಅಲ್ಲಿ ಏನಾಗುತ್ತೆ, ಅದ್ರದ್ದು ಎಕ್ಸಿಟ್ ಇರುತ್ತಲ್ಲ ತುಂಬ ಸಣ್ಣದದು, ಅಲ್ಲಿ ಕಲ್ಲು ಸ್ಟಕ್ ಆಗಿಬಿಡುತ್ತೆ. ಈ ಪಿತ್ತಕೋಶ ಪಿತ್ತದ ರಸನ ಪುಷ್ ಮಾಡ್ಲಿಕ್ಕಾಗಲ್ಲ, ಅವಾಗ ಅದೊಂಥರ ಬಲೂನ್ ಥರ ಊದ್ಕೊಳ್ಳುತ್ತೆ, ಬ್ಲಾಕ್ ಆಗಿರುತ್ತೆ.
ಯಾಕಂದ್ರೆ ಒಳಗಡೆ ಬ್ಲಾಕ್ ಆಗುತ್ತೆ, ಅದು ಕಲ್ಲು ಬಂದು ಅಡ್ಡ ನಿಂತ್ಕೊಳ್ಳುತ್ತೆ, ಈ ಡೋರ್ ಮಧ್ಯೆ ಯಾರೋ ನಿಂತ್ಕೊಂಡಂಗೆ.
ಸೊ ಅಡ್ಡ ಹೌದು, ಏನೋ ಬ್ಲಾಕೇಜ್ ಇಟ್ಟಂಗೆ. ಅವಾಗ ಏನಾಗುತ್ತೆ, ಅವರಿಗೆ ವಿಪರೀತ ನೋವು ಬರುತ್ತೆ. ಕೆಲವು ಟೈಮ್ ರಾತ್ರಿ 2 ಗಂಟೆ 3 ಗಂಟೆ ಮಲಗಿರೋ ಮನುಷ್ಯನ ಎಬ್ಸುತ್ತದು, ಆ ಥರದ್ದು ನೋವು. ಸೊ ಕೆಲವೊಂದು ನೋವಿಗೆ ಎಷ್ಟೊಂದು ಸರಿ ಇಲ್ಲಿ ನನ್ನ ಗ್ಯಾಸ್ಟ್ರೋಎಂಟ್ರಾಲಜಿ ಇನ್ಸ್ಟಿಟ್ಯೂಟ್ಸ್ಗೆ ಹೊಟ್ಟೆ ನೋವು ಅಂತ ಬಂದಿರ್ತಾರೆ, ಬಟ್ ಅವರಿಗೆ ನೋವಿಗೆ ಕಾರಣ ಕಿಡ್ನಿ ಸ್ಟೋನ್ ಸ್ಕ್ಯಾನ್ ಮಾಡಿರ್ತೀವಿ, ಬೇರೆ ಏನೂ ಇರೋದಿಲ್ಲ, ಕಿಡ್ನಿ ಅಲ್ಲಿ ಕಲ್ಲಿರುತ್ತೆ. ಸೊ ಅಂಥದ್ದು ಕೆಲವು ಟೈಮ್ ಬರ್ತಾ ಇರ್ತಾರೆ ಇಲ್ಲಿ. ಸೊ ಆ ಥರ ಈ ನೋವಿಗೆ ಹಲವಾರು ಕಾರಣಗಳಿರ್ತವೆ.
ಹ್ಞೂ ಹ್ಞೂ
ಸೊ ಕೆಲವೊಂದು ಟೈಮು ಕರಳಲ್ಲೇ ಒಂದು ಊತ ಇರಬಹುದು. ಸೊ ಎಲ್ಲ ತೊಂದರೆಗಳಿಗೂ ನೋವು ಇರಬೇಕು ಅಂತಿಲ್ಲ. ಎಷ್ಟೊಂದು ಜನ ಅದೇ ಥರ ಡಿಸ್ಮಿಸ್ ಮಾಡ್ಕೊತಾ ಇರ್ತಾರೆ, ತೂಕ ಕಡಿಮೆ ಆಗ್ತಾ ಇರ್ತಾರೆ, ಬೇರೆ ಏನೋ ಸಿಮ್ಟಮ್ಸ್ ಕಂಟಿನ್ಯೂ ಆಗ್ತಾ ಇರುತ್ತೆ, ನನಗೇನು ಜಾಸ್ತಿ ಏನು ಹೊಟ್ಟೆ ನೋವು ಇಲ್ವಲ್ಲ, ಸೊ ಏನು ಸೀರಿಯಸ್ ತೊಂದರೆ ಇರಬಾರ್ದು ಅಂತ ಅದೊಂದು ಮಿಸ್ಕಾನ್ಸೆಪ್ಟ್ ಇರುತ್ತೆ.
ಹ್ಞೂ ಹ್ಞೂ ಅಣ್ಣ, ಅಪೆಂಡಿಸೈಟಿಸ್ ಅಂದ್ರೆ ಏನು ಸರ್?
ಅಪೆಂಡಿಸೈಟಿಸ್ ಅಂದರೆ ಈಗ ಅದೊಂದು ವೆಸ್ಟಿಜಿಯಲ್ ಆರ್ಗನ್ ಅಂತೀವಿ. ಅಂದರೆ ನಮ್ಮ ದೊಡ್ಡ ಕರಳು ಈ ರೈಟ್ ಸೈಡಲ್ಲಿ ಒಂದು ಸಣ್ಣ ಟ್ಯೂಬ್ ಥರ ಅಂದ್ಕೊಳ್ಳಿ, ಅದು ನಾವು ಹುಟ್ಟಿದಾಗಲೇ ಇರುತ್ತದು. ಅದಕ್ಕೇನು ಕೆಲಸ ಏನಿಲ್ಲ, ದೇವರು ಅದಕ್ಕೇನು ಕೆಲಸ ಕೊಟ್ಟಿಲ್ಲ, ಅದ್ರ ಪಾಡಿಗೆ ಸುಮ್ಮನೆ ಇರುತ್ತೆ. ಬಟ್ ಅಲ್ಲಿ ಕೆಲವೊಂದು ಟೈಮ್ ಏನಾಗುತ್ತೆ, ಈ ದೊಡ್ಡ ಕರಳಿಂದ ಸ್ವಲ್ಪ ಒಂಚೂರು ಮೋಷನ್ನೋ ಏನೋ ಒಳಗಡೆ ಹೋಗಿ ಆ ಒಂದು ಸಣ್ಣ ಟ್ಯೂಬಲ್ಲಿ ಅದಕ್ಕಿರೋದೇ ಒಂದು ಪಿನ್ ಹೋಲ್ ಥರ ಓಪನಿಂಗ್ ಇರುತ್ತೆ. ಆ ಓಪನಿಂಗ್ ಏನಾದರೂ ಬ್ಲಾಕ್ ಆಗಿಬಿಟ್ರೆ ಅಪೆಂಡಿಕ್ಸ್ ಅನ್ನೋದು ಅದು ಈ ಸಣ್ಣಕ್ಕೆ ಇಷ್ಟಿರೋದು ಊದ್ಕೊಂಡ್ಬಿಡುತ್ತದು. ಸೊ ಅದು ಊದ್ಕೊಂಡಾಗ ಏನಾಗುತ್ತೆ, ಈ right side lower part of the abdomen, ಮೇಲ್ಗಡೆ ಎಲ್ಲ ಕೆಳಗಡೆ ಅಲ್ಲಿ ನೋವು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕೆಲವು ಟೈಮು ಹೊಕ್ಕಳು ಸುತ್ತಲೂ ಇರುತ್ತೆ ನೋವು. ಅದು ನೋವೇನಾಗುತ್ತೆ ಅಂದರೆ ಕಂಟಿನ್ಯೂಸ್ ಆಗಿರುತ್ತೆ ಅಥವಾ ತುಂಬ ನೋವಿರುತ್ತೆ. ಕೆಲವು ಟೈಮ್ ಜ್ವರ ಬರುತ್ತೆ ಅವ್ರಿಗೆ. ಇನ್ನು ಎಷ್ಟೊಂದು ಸರಿ ಅಕ್ಯೂಟ್ ಅಪೆಂಡಿಸೈಟಿಸ್ ಅಂತ ಅಂದರೆ ತುಂಬ ಅಕ್ಯೂಟ್ ಸಿಚುವೇಷನಲ್ಲಿ ಬರ್ತಾರೆ. ಅಂದರೆ ನೋವು ರಾತ್ರಿ ಸ್ಟಾರ್ಟ್ ಆಗಿರುತ್ತೋ ಅಥವಾ ಬೆಳಗ್ಗೆ ಸ್ಟಾರ್ಟ್ ಆಗಿರುತ್ತೆ, ತಡ್ಕೊಳಕ್ಕಾಗಲ್ಲ, ಆಗಾಗ ಬರ್ತಾರೆ. ಈ ಸಿಂಪಲ್ ಅಲ್ಟ್ರಾಸೌಂಡ್ ಸ್ಕ್ಯಾನಲ್ಲೇ ಕೆಲವೊಂದು ಟೈಮ್ ನಾವು ಹೇಳ್ಬೋದು ಅವ್ರಿಗಿದೆ ಅಂತ. ಸೊ ಅದು ಅಪೆಂಡಿಕ್ಸು ತುಂಬ ಊದ್ಕೊಂಡಿದೆ ಅಂದಾಗ ಅದು ಒಂಥರ ಬಲೂನ್ ಥರ ಜಾಸ್ತಿ ಈಗ ಬಲೂನ್ಗೆ ಜಾಸ್ತಿ ಗಾಳಿ ಹಾಕಿದ್ರೆ ಪಟ್ ಅನ್ನುತ್ತಲ್ಲ, ಅದು ಅದು ಪಟ್ ಅಂದರೆ ಏನಾಗುತ್ತೆ, ಮತ್ತೆ ಅದೆಲ್ಲ ಇನ್ಫೆಕ್ಷನ್ ಎಲ್ಲ ಲೀಕ್ ಆಗಿ ಅದು ಒಂದು ಸ್ವಲ್ಪ ಗಜಿಬಿಜಿ. ಸೊ ಹಾಗಾಗಿ ಅದಕ್ಕೆ ಯೂಶ್ವಲಿ ಆಪ್ರೇಷನ್ ಮಾಡಿ ಅದನ್ನು simple operation laparoscopic key hole ಥರ ಮಾಡಿ ಬೆಳಗ್ಗೆ ಮಾಡಿದ್ರೆ ಸಾಯಂಕಾಲಕ್ಕೆಲ್ಲ ನಾವು ಕಳಿಸ್ಕೊಡ್ತಾ ಇರ್ತೀವಿ. ಸೊ ಅದು ನಾವು ಯೂಶ್ವಲಿ ಮುಂಚೆ ಎಲ್ಲ ಏನಾಗ್ತಾಯಿತ್ತು, ಇಲ್ಲಿ ಏನೋ ಬಲಗಡೆಗೆ ನೋವಿದೆ ಅಪೆಂಡಿಕ್ಸೇ ಇರ್ಬೋದು ಅಂತ ಒಂದು ಅಂದಾಜು ಮೇಲೆ ಆಪ್ರೇಷನ್ ಮಾಡ್ತಾಯಿದ್ರು 20 ವರ್ಷದ ಮುಂಚೆ ಎಲ್ಲ, ಬರೋಕ್ಕೆ ಮುಂಚೆ.
ಅಂದರೆ ಈ ಸ್ಕ್ಯಾನಿಂಗ್ ಎಲ್ಲ ಬರೋಕ್ಕೆ ಮೊದಲು.
ಯಾಕಂದ್ರೆ ಅಥವಾ ಕೆಲವು ಪ್ಲೇಸಸಲ್ಲಿ ಆ ಪರ್ಟಿಕ್ಯುಲರ್ ಫೆಸಿಲಿಟೀಸ್ ಇಲ್ಲ ಅನ್ನೋ, ಸೊ ಒಂದು ಊಹೆ ಮೇಲೆ ಇರ್ಬೋದು ಅಂತ. ಬಟ್ ಈಗ ಇವೆಲ್ಲ ಫೆಸಿಲಿಟೀಸ್ ಇರೋದ್ರಿಂದ ನಾವು ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ಕನ್ಫರ್ಮ್ ಮಾಡಿಕೊಂಡೇ ಏನೇ ಆಪ್ರೇಷನ್ ಇದ್ರೂ ಮಾಡ್ತೀವಿ. ವಿತೌಟ್ ಕನ್ಫರ್ಮೇಷನ್ ಒಂದು ಅಂದಾಜು ಮೇಲೆ ಹೋಗೋದಿಲ್ಲ.
ಇವಾಗ ಚಾನ್ಸೇ ಇಲ್ಲ ಈಗ.
ಇಲ್ಲ.
ಮತ್ತು ತುಂಬ ಮಸಾಲೆ ತಿಂದರೆ ಸಮಸ್ಯೆ ಆಗುತ್ತೆ ಅಂತಾರಲ್ಲ, ಸತ್ಯನಾ ಸರ್?
ಈಗ ಯಾವುದು ಜಾಸ್ತಿ ತಿಂದ್ರೂ ಒಳ್ಳೇದಲ್ಲ. ಈಗ ಅಮೃತ ಜಾಸ್ತಿ ಅಥವಾ ಸೊ ಆ ಥರ ಮಸಾಲೆ ಅಂದರೆ ಈಗ ವೆಸ್ಟರ್ನ್ ಕಂಟ್ರೀಸು, ಈಗ ನಾನಲ್ಲಿ UKಯಲ್ಲಿದ್ದಾಗ ಈ ಎಲ್ಲಾದರೂ ಈಗ ನಮ್ಮ ಕೆಲವರು ಬಿಳಿಯರು ಕೊಲೀಗ್ಸ್ ಇರ್ತಾಯಿದ್ರು, ವೈಟ್ ಡಾಕ್ಟರ್ಸು.
ಅತಿ ಆದರೆ ಅಮೃತ. UK ವೈಟ್ ಡಾಕ್ಟರ್ಸ್,
ಅವರು ನಾನು ತಿನ್ನೋದೇ ಸ್ವಲ್ಪ ಮೈಲ್ಡ್ ಫುಡ್ಡು, ಅವರು ಅಂಥದನ್ನು ಖಾರ ಖಾರ ಅಂತ, ಯಾಕಂದರೆ ಅವ್ರ ಅಭ್ಯಾಸ ಇಲ್ಲ ಅದು.
ಅವ್ರಿಗೇನಾದರೂ ಆಂಧ್ರ ಮಿರ್ಚಿ ಫುಡ್ ಕೊಟ್ಬಿಟ್ರೆ
ಅವರು ಇನ್ನು ಬರೋದಿಲ್ಲ ನಿಮ್ಮ ಹತ್ರ, ಇಂಡಿಯಾಗೆ ಬರೋದಿಲ್ಲ ಅವರು, ಇನ್ನು ಆ ಕಡೆ ತಲೆನೂ ಹಾಕೋದಿಲ್ಲ ಅವರು.
ಇನ್ನು ಇಂಡಿಯಾಗೆ ಬರಲ್ಲ ಅವರು.
ಸೊ ಅವರು ಅಂದರೆ ಆ ಥರ ಬೆಳೆದಿರ್ತಾರೆ, ಅವರ ಒಂದು ಸ್ಟಮಕ್ಕು ಆ ಥರದ್ದು ಆ ಒಂದು ಇದಾಗಿರುತ್ತೆ.
ಈಗ ನನ್ಗೆ ಗೊತ್ತಿರೋರು ಯಾರೋ ಒಬ್ರು ಹೊಳೆ ನರಸೀಪುರ ಕಡೆ ಇದ್ದರು, ಅವರು ಈ ಹಸಿ ಮೆಣಸಿನ್ಕಾಯಿ ಪಲ್ಯ ತಿನ್ನೋರು ಅಕ್ಕಿ ರೊಟ್ಟಿ ಜೊತೆ. ಅದು ಏನು ಕಣ್ಣಲ್ಲೆಲ್ಲ ನೀರು ಸುರಿಸ್ಕೊಂಡು, ಬಟ್ ಅವ್ರಿಗೆ ಅದು ಒಂದು ಏನೋ ಒಂದು ಅಡಿಕ್ಷನ್, ಅದೊಂದು ಟೇಸ್ಟು, ಅದನ್ನು ನಾನು ತಿನ್ನೋಕ್ಕಾಗಲ್ಲ. ಒಬ್ಬೊಬ್ಬರ ಒಂದು ಸ್ಟಮಕ್ ಲೈನಿಂಗು ಒಂದೊಂದು ಥರ ಟಾಲ್ರೇಟ್ ಮಾಡುತ್ತೆ. ಬಟ್ ಇನ್ ಜನರಲ್ ಮಸಾಲೆ ಅನ್ನೋದು ಜಾಸ್ತಿ ಒಳ್ಳೇದಲ್ಲ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ಗೆ. ಯಾಕಂದರೆ ಈಗ ಆಲ್ರೆಡಿ ಕೆಲವ್ರಿಗೆ ಸ್ವಲ್ಪ ಅಷ್ಟೋ ಇಷ್ಟೋ ಅಸಿಡಿಟಿನೋ ಆಮ್ಲೀಯತೆ ಸ್ವಲ್ಪ ಇರಿಟೇಷನ್ ಇದ್ದಾಗ ಅದ್ರ ಮೇಲೆ ಮಸಾಲೆ ಖಾರ ಇಂಥವೆಲ್ಲ ಜಾಸ್ತಿ ಹಾಕಿದ್ರೆ ಗಾಯದ ಮೇಲೆ ಸ್ವಲ್ಪ ಏನಾದರೂ ಉಪ್ಪು ಹಾಕಿದ್ರೆ ಹೇಗಿರುತ್ತೆ, ಆ ಥರ ಇರುತ್ತೆ. ಸೊ ಆದಷ್ಟು ಮಸಾಲೆ ಅನ್ನೋದನ್ನು ಕಡಿಮೆ ಇಟ್ಕೊಂಡ್ರೆ ಒಳ್ಳೆಯದು. ಸೊ ಗ್ರೀನ್ ಚಿಲ್ಲೀಸು ಅದು ಸ್ವಲ್ಪ ಡಿಫ್ರೆಂಟ್, ಯಾಕಂದರೆ ಅದು ಒಂಥರ ಫ್ರೆಶ್ ವೆಜಿಟೇಬಲ್ಸ್ ಅವು. ಗ್ರೀನ್ ಚಿಲ್ಲೀಸ್ ಆ್ಯಂಟಿ ಆಕ್ಸಿಡೆಂಟ್ಸು, ರೋಗ ನಿರೋಧಕ ಶಕ್ತಿ ಇದೆ, ಎಲ್ಲ ಥರ ಒಳ್ಳೆತನ ಇದೆ ಅದರಲ್ಲಿ. ಬಟ್ ಅದನ್ನು ಜಾಸ್ತಿ ತಿಂದರೆ ತೊಂದರೆ ಆಗುತ್ತೆ. ಸೊ ಆದಷ್ಟು ಖಾರ ಆಮೇಲೆ ಮಸಾಲೆ ಕಡಿಮೆ ಇಟ್ಕೊಂಡು ಮೈಲ್ಡಾಗಿ ತಿನ್ನೋದು ನಮ್ಮ ಒಂದು ಡೈಜೆಸ್ಟಿವ್ ಸಿಸ್ಟಮ್ಗೂ ಒಂಥರ ಸೇಫ್ ಅದು.
ಈಗ ನಮ್ಮಲ್ಲಿ ಹೇಳ್ತಾರಲ್ಲ, ಉಪ್ಪು ಹುಳಿ ಖಾರ ಕರೆಕ್ಟಾಗಿರಬೇಕು ಅಂತ. ಸೊ ಆ ಫಾರ್ಮುಲಾ ಫಾಲೋ ಮಾಡಬೇಕು.
ಹೌದು, ಕರೆಕ್ಟಾಗಿರ್ಬೇಕಂದ್ರೆ ನಾವು ನಮ್ಮ ಟೇಸ್ಟ್ ಬಡ್ಸ್ನ ಯಾವ ಥರ ಟ್ಯೂನ್ ಮಾಡ್ಕೊಂಡಿರ್ತೀವಿ ಅನ್ನೋದ್ರ ಮೇಲೆ. ಈಗ ಎಲ್ಲಾದರೂ ಹೋಗಿ ಕೆಲವು ಟೈಮು ಹೋಟೆಲ್ಸ್ ಎಲ್ಲ ಕಡೆ ಉಪ್ಪು ಅಡಿಷ್ನಲ್ ಆಗಿ ಇಟ್ಟಿರ್ತಾರೆ, ಯಾವುದೇ ಕಾರಣಕ್ಕೂ ಅದನ್ನ ಹಾಕ್ಕೊಳ್ಳೇಬಾರ್ದು. ಯಾಕಂದರೆ ಮೋಸ್ಟ್ ಆಫ್ ನಮ್ಮ ಫುಡ್ಸಲ್ಲಿ ನಮಗೆ ಬೇಕಾಗಿರೋದಕ್ಕಿಂತ ಜಾಸ್ತಿ ಉಪ್ಪಿರುತ್ತೆ. ಮನೆ ಮಾಡ್ಕೊಳ್ಳೋ ಅಡುಗೆನೇ ಆಗಲಿ ಹೊರಗಡೆ ತಿಂದಲ್ಲಿ ಅಡಿಷ್ನಲ್ ಸಾಲ್ಟ್ನ ಯಾವತ್ತೇ ಆಗಲಿ ತೊಗೊಬಾರ್ದು.
ಹೋಟೆಲಾಗಲಿ
ಯಾಕಂದರೆ ನಮಗೆ ಮೋಸ್ಟ್ ಆಫ್ the times ಯಾರೂ ಕಡಿಮೆ ಸಾಲ್ಟ್ ತಿಂತಾ ಇಲ್ಲ ನಗರಗಳಲ್ಲಿರೋರು, ಬೇಕಾಗಿರೋದಕ್ಕಿಂತ ಜಾಸ್ತಿನೇ ತಿಂತಾರೆ. ಸಾಲ್ಟ್ ಜಾಸ್ತಿ ಆಗ್ತಾ ಇದ್ದಂಗೆ ಬೇರೆ ತೊಂದರೆ, BP ಒಂದು main. So blood pressure salt increase ಆಗ್ತಾ ಇದ್ದಂಗೆ ವಾಟರ್ ರಿಟೆನ್ಷನ್ ಬಾಡಿಲಿ ಶುರು ಆಗುತ್ತೆ, ಬ್ಲಡ್ ಪ್ರೆಷರ್ ಶುರು ಆಗುತ್ತೆ. ಸೊ ಈ ಥರ ಆದಷ್ಟು ಉಪ್ಪು, ಖಾರ, ಹುಳಿ ಮೂರೂ ಕಡಿಮೆ ಇಟ್ಕೊಂಡು, ಆಮೇಲೆ ಈ ಆಯಿಲ್ಲು, ಎಣ್ಣೆ ಪದಾರ್ಥಗಳು. ಸೊ ಯಾವಾಗೋ ಅಪರೂಪಕ್ಕೆ ಹಬ್ಬ ಹರಿದಿನ ಅಂದರೆ ಅದು ಎಕ್ಸೆಪ್ಷನ್ಸ್.
ಒಂದು ಕಜಾಯ ತಿನ್ಬೇಕು ಸರ್.
ಹೌದು, ಈಗ ಅದು ಯಾವ ಕಜ್ಜಾಯ ಯಾವತ್ತು ದೀಪಾವಳಿ ದಿನ.
ಓಕೆ. ಹಾಂ.
ಈಗ ಆ ಥರ ಇಲ್ವಲ್ಲ, ಕಜ್ಜಾಯ ಯಾವಾಗ ಬೇಕಂದರೆ ಆಗ, ಹೋಳಿಗೆ ಯಾವಾಗ ಬೇಕಂದರೆ ಆಗ ತಿಂತಾ ಇದ್ದಾರೆ. ಸೊ ಹಾಗಾಗಿ ಅದು ಈಗ ನಮ್ಮ ಹಬ್ಬ ಹರಿದಿನ ಅಂತ ಮಾಡಿದ್ದಿದ್ದು ಏನೋ ಒಂದು ಒನ್ಸಿನ ಇದು ಹಳ್ಳಿ ಕಡೆ ಎಲ್ಲ ಎಂಜಾಯ್ ಮಾಡಲಿ, ಯಾವಾಗಲೂ ಒಂದು ಮೊನೋಟನಸ್ ಆಗಿ ಏನೋ ಮುದ್ದೆ ಅದು ಇದು ತಿಂತಾ ಇರ್ತಾರೆ 2 ತಿಂಗಳಿಗೋ 3 ತಿಂಗಳಿಗೋ ಒಂದು ಸರಿ. ಬಟ್ ಅದನ್ನು ನಾವು ಡೈಲಿನ ಹಬ್ಬನ ಡೈಲಿ ಇದು ಮಾಡ್ಕೊಂಬಿಟ್ರೆ ಕಷ್ಟ.
ಸೊ ಜೀವನದಲ್ಲಿ ದಿನ ಹಬ್ಬ ಆದರೆ ಸಮಸ್ಯೆ.
ದಿನ ಹಬ್ಬ ಆದರೆ ತೊಂದರೆನೇ. ಸೊ ಹಬ್ಬ 2 ತಿಂಗಳು 3 ತಿಂಗಳು ಆಗ ಹಬ್ಬ ಆದರೆ we can enjoy. So ಬೇರೆ ಈಗ ಕ್ಯಾಲರೀಸು ಸಿಟಿಯಲ್ಲಿ ಮೇಯ್ನ್ ತೊಂದರೆ ಆಗ್ತಾ ಇರೋದು. ಈಗ ನೋಡಿ, ನಾವು ಜಾಸ್ತಿ ಗ್ಯಾಸ್ಟ್ರೋಎಂಟ್ರಾಲಜಿ ಸಮಸ್ಯೆಗಳು ಯಾಕೆ ನೋಡ್ತಾ ಇದ್ದೀವಿ ಅಂದರೆ ತಿನ್ನೋ ಆಹಾರನೇ ಜಾಸ್ತಿ ಆಗ್ತಾ ಇದೆ. ಯಾಕಂದರೆ ಈ ಫುಡ್ ಅನ್ನೋದು ಒಂಥರ ನಾವು ತಪ್ಪಿಸ್ಕೊಂಡು ಹೋಗೋಕ್ಕಾಗ್ತಾ ಇಲ್ಲ. ಎಲ್ಲಿ ನೋಡಿದ್ರೂ ಬೇಕಾಗಿರೋದಕ್ಕಿಂತ ಜಾಸ್ತಿ ಕೊಡ್ತಾ ಇದ್ದಾರೆ. ಒಂದು ರೆಸ್ಟೋರೆಂಟ್ಗೆ ಹೋಗಿ ಯಾವ್ಯಾವುದೋ ಥರ ಬಫೆಗಳು, ಈಗ ಒಬ್ಬರು 400 ರೂಪಾಯಿಗೆ ನಾನು 12 ಐಟಮ್ ಕೊಡ್ತೀನಿ ಅಂದರೆ ಇನ್ನೊಬ್ಬ ಪಕ್ಕದಲ್ಲಿ ಓಪನ್ ಮಾಡ್ಕೊಂಡು ನಾನು 300 ರೂಪಾಯಿಗೆ 12 ಐಟಮ್ ಕೊಡ್ತೀನಿ ಅಂತ. ಬೆಳಗ್ಗೆ 3:30ಗೆ ಮಟನ್ ಬಿರಿಯಾನಿ ತಿನ್ನಿ, 4 ಗಂಟೆಗೆ ಓಪನ್ನು. ರಾತ್ರಿ ಎಲ್ಲ ಮಲಗಿರೋ ಶರೀರಕ್ಕೆ ಬೆಳಗ್ಗೆ ಎಬ್ಬಿಸ್ಬಿಟ್ಟು ಮಟನ್ ಬಿರಿಯಾನಿ ತಿನ್ನಿಸ್ತಾ ಇದ್ದರೆ ಡೈಜೆಸ್ಟಿವ್ ಸಿಸ್ಟಮ್ ಏನಾಗುತ್ತೆ? ಸೊ ಈ ಥರ ಈ ಫುಡ್ಡಿಂದ ತಪ್ಪಿಸ್ಕೊಂಡು ಹೋಗೋಕ್ಕೆ ಕಷ್ಟ ಆಗ್ತಾ ಇದೆ ಜನರಿಗೆ. ಅಂದರೆ ಅದೊಂದು ಕಾನ್ಸ್ಟೆಂಟ್ ಒಂದು ಒಂದು ಅಟ್ರಾಕ್ಷನ್ನು.
ಅಟ್ರಾಕ್ಷನ್ನು.
ಯಾಕಂದರೆ ಈಗ ಮುಂಚೆ ಏನೋ ಹೋಟೆಲ್ಗೆ ಹೋಗ್ಬೇಕಪ್ಪ, ಮಳೆ ಬೀಳ್ತಾ ಇದೆ, ಈ ಟ್ರಾಫಿಕಲ್ಲಿ ಬೇಡ ಅಂತ ಇತ್ತು. ಈಗ ಅದೂ ಇಲ್ಲ, ಮಳೆಯಲ್ಲಿ ನೆನ್ಕೊಂಡು ಬರ್ತಾನೆ, ತಂದು ಮನೆ ಕೊಟ್ಬಿಟ್ಟು ಹೋಗ್ತಾನೆ. ಸೊ ಆ ಥರ ಈ ನಾವು ತಿಂತಾ ಇರೋ ಫುಡ್ಡು ಒಂದು ಇದು ಕ್ವಾಂಟಿಟಿ, ಕ್ಯಾಲರೀಸ್ ಜಾಸ್ತಿ ಆಗ್ತಾಯಿದೆ, ಪ್ಲಸ್ಸು ಕ್ವಾಲಿಟಿ ಅನ್ನೋದು ಅದನ್ನು ತುಂಬ ಹದಗೆಡ್ತಾ ಇದೆ. ಯಾಕಂದರೆ ಈಗ 300 ರೂಪಾಯಿಗೆಲ್ಲ 12-13 ಟೈಪ್ ಆಫ್ ನಾನ್ ವೆಜ್ ಎಲ್ಲ ಮನೇಲಿ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಹೆಂಗೆ ಕೊಡ್ತಾ ಇದ್ದಾರೆ? ಸೊ ಇದೇನಾಗುತ್ತೆ ಅಂದರೆ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಮೇಲೆ ಇಮಿಡಿಯೇಟಾಗಿರಲ್ಲ ಪರಿಣಾಮ, ಕ್ಯುಮ್ಯುಲೇಟಿವ್ ಎಫೆಕ್ಟ್ ಅಂತೀವಿ. ದಿನೇ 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 ಆಗಿ ಆಮೇಲೆ ಶುರುವಾಗುತ್ತೆ. ಸೊ ಎಷ್ಟೊಂದು ಹೃದಯಕ್ಕೆ ಸಂಬಂಧಪಟ್ಟಿರೋವು, ಕೆಲವೊಂದು ಬ್ರೈನ್ ಸ್ಟ್ರೋಕ್ಸು, BP, ಆಮೇಲೆ ಮಧುಮೇಹ, ಶುಗರು, ಕೊಲೆಸ್ಟ್ರಾಲ್ ಇವೆಲ್ಲ ನಮ್ಮ ಡೈಜೆಸ್ಟಿವ್ ಹೆಲ್ತ್ಗೆ ಲಿಂಕ್ ಇರುತ್ತೆ. ಒಂದು ತೊಂದರೆ ಇದ್ದರೆ ಇನ್ನೊಂದು ಅದ್ರ ಜೊತೆಗೆ ರೆಡಿ ಇರುತ್ತೆ ಬರಲಿಕ್ಕೆ.
ಓಕೆ, ಸೊ ಒಂದು ಆರೋಗ್ಯದ ಸಮಸ್ಯೆ ಶುರು ಆದರೆ ಅದಕ್ಕೆ ಅಟ್ಯಾಚ್ ಇನ್ನೂ ಕೆಲವು ಬರೋ ಸಾಧ್ಯತೆ ಇರುತ್ತೆ.
ಕರೆಕ್ಟು. ಈಗ ಸಪೋಸ್ ಯಾರಿಗೋ ನಾವು ಲಿವರಲ್ಲಿ ಫ್ಯಾಟಿ ಲಿವರ್ ಇದೆ ಅಂತ ನಾವು ಡಯಾಗ್ನೋಸ್ ಮಾಡ್ತೀವಿ ಅಂದ್ಕೊಳ್ಳಿ, ಅಂದರೆ ಲಿವರಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಇದೆ ಅಂತ. ಆ ಪೇಷಂಟು ನಾನು ಗ್ಯಾರಂಟಿ ಕೊಡ್ತೀನಿ, ಅವರು ವೆಯ್ಟ್ ಏನಾದರೂ ಕಡಿಮೆ ಮಾಡ್ಕೊಳ್ಳಿಲ್ಲ ಅಂದರೆ ಶುಗರ್, BP, cholesterol ಇವೇನು ಮೂರು ಚೆಕ್ ಮಾಡೋದೇ ಬೇಕಾಗಿಲ್ಲ, ಹಾಗೆಲ್ಲ ಡಯಾಗ್ನೋಸ್ ಮಾಡ್ಬೋದು 1-2 ವರ್ಷ ಬಿಟ್ಕೊಂಡು, ಏನು ಅವರು ಬದಲಾವಣೆ ಮಾಡ್ಕೊಂಡಿಲ್ಲ ಜೀವನ ಶೈಲಿಯಲ್ಲಿ ಅಂದರೆ. ಸೊ ಮೆಟಬಾಲಿಕ್ ಸಿಂಡ್ರೋಮ್ ಅಂತೀವಿ, ಒಂದಿದ್ರೆ ಇನ್ನೊಂದು ಬರುತ್ತೆ. ಸೊ ಆ ಟೈಮಲ್ಲಿ 4 ಕಂಡೀಷನ್ಗೂ ಒಂದೇ ರಾಮಬಾಣ, ಜೀವನ ಶೈಲಿ, ವೆಯ್ಟ್ ರಿಡಕ್ಷನ್ ಇವೇ ಇರುತ್ತೆ.
ಮತ್ತು ಇತ್ತೀಚೆಗೆ ಕುಡಿತದ ಅಭ್ಯಾಸನೂ ಜಾಸ್ತಿ ಆಗ್ತಾ ಇದೆ, ಇವನ್ ಹಳ್ಳಿಗಳಲ್ಲೂ ಕೂಡ ಜಾಸ್ತಿ ಆಗ್ತದೆ ಅಂತ ಕೇಳ್ತಾ ಇದ್ದೀವಿ.
ಕರೆಕ್ಟ್. ಈಗ ನಾವು ಗ್ರಾಮೀಣ ಔಟ್ರೀಚ್ ಪ್ರೋಗ್ರಾಮ್ ಒಂದು ಉಚಿತವಾಗಿ ಹಳ್ಳಿ ಕಡೆ ಶಿಬಿರಗಳು ಮಾಡ್ತೀವಿ. ಯಾಕಂದರೆ ಹಳ್ಳಿ ಜನರಿಗೆ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಅಂದರೆ ಯಾರು, ಇದಕ್ಕೋಸ್ಕರ ಒಬ್ಬ ಸ್ಪೆಷಲಿಸ್ಟ್ ಇದ್ದಾರೆ ಅಂತ ಗೊತ್ತಿಲ್ಲ. ಅಲ್ಲೂ ಹೋಗಿ ಕೆಲವೆಲ್ಲ ಸ್ಕ್ಯಾನ್ಸ್ ಎಲ್ಲ ಮಾಡ್ತೀವಿ. ಎಷ್ಟೊಂದು ಜನಕ್ಕೆ ತುಂಬ advance stages of liver disease ಎಲ್ಲ ಇದೆ, ಅವರಿಗೆ ಗೊತ್ತೇ ಇರೋದಿಲ್ಲ. ಸೊ ಈ ಲಿವರ್ ಡಿಸೀಸ್ ಅನ್ನೋದು ಈಗ ಒಂದು leading cause of gastrointestinal problems. ಈಗ ನಾವು ನೋಡೋ ಟಾಪ್ 6 ಕಂಡೀಷನ್ನಲ್ಲಿ ಮೂರನೇದು ಲಿವರ್ ತೊಂದರೆನೇ. ಯಾಕಂದರೆ ಎವ್ರಿ ಡೇ ಲಿವರ್ ಪೇಷಂಟ್ಸು ನಾವು ನೋಡ್ತಾನೆ ಇರ್ತೀವಿ ಇಲ್ಲಿ. ಯಾಕಂದರೆ ಒಂದು ಫ್ಯಾಟಿ ಲಿವರ್ ಅಂದರೆ ಏನು ಆಲ್ಕೋಹಾಲ್ ತಗೊಳ್ದೇನೆ ಬೊಜ್ಜು ಅದೆಲ್ಲ ಬೆಳೆಸ್ಕೊಂಡು ಅದರಿಂದನೂ ಫ್ಯಾಟಿ ಲಿವರ್ ಬರುತ್ತೆ. ಎರಡನೇದು ಆಲ್ಕೋಹಾಲ್ ಅನ್ನೋದು ಈಗ ತುಂಬ ಈಸಿಯಾಗಿ ಸಿಗುತ್ತೆ. ಈಗ ಎಲ್ಲಿ ನೋಡಿದ್ರೂ ಸ್ವರ್ಗಲೋಕ, ಮಧುಲೋಕ, ಆ ಲೋಕ, ಈ ಲೋಕ ಅಂತ ಎಲ್ಲ ಕಡೆ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಸು. ಸೊ ಈ ಫುಡ್ಡು, ಆಲ್ಕೋಹಾಲು, ಈ ಕೆಲವೊಂದು ಹವ್ಯಾಸಗಳನ್ನ ಜನ ತಪ್ಪಿಸ್ಕೊಂಡು ಹೋಗೋದೇ ಒಂಥರ ಕಷ್ಟ ಆಗ್ತಾಯಿದೆ.
ಯಾಕಂದ್ರೆ ಯಾವ ಕಡೆ ತಿರುಗರು ಕಾಣುತ್ತದೋ.
ಹೌದು. ಇನ್ನು ಕೆಲವೊಂದು ಅನ್ಫಾರ್ಚುನೇಟ್ಲಿ ಯಾವುದೇ ಒಂದು TV, ಒಂದು ಕ್ರಿಕೆಟ್ ಒಂದು ಮ್ಯಾಚ್ ಯಾವುದಾದ್ರೂ ಕ್ರಿಕೆಟ್ ಮ್ಯಾಚ್ ನೋಡಿ ಕೂತ್ಕೊಂಡು ಒಂದು 1 ಅವರಲ್ಲಿ ತಲೆ ಕೆಟ್ಟೋಗುತ್ತೆ. ಎಷ್ಟು ಅಡ್ವರ್ಟ್ ಬರುತ್ತೆ ಅಂದರೆ ಅದರಲ್ಲಿ ಯಾವ ಅಡ್ವರ್ಟೂ ಜೀವನ ಶೈಲಿ ಬಗ್ಗೆ ನೀವು ಈ ಥರ ಒಳ್ಳೆ ಆಹಾರ ತಿನ್ನಿ ಯಾವುದೂ ಇರೋದಿಲ್ಲ. ಯಾವುದೋ ಸುಪಾರಿ ಅಂತೆ, ಇನ್ನೊಂದು ಮತ್ತೊಂದು ಎಲ್ಲ ಈ ಥರದ್ದು ಜನರನ್ನ ಒಂದು ಅಡಿಕ್ಷನ್ಗೆ ತಗೊಂಡೋಗುವ ಥರದ್ದೇ ಇರ್ತವೆ ಇವು. ಸೊ ಹಾಗಾಗಿ ಎಷ್ಟೊಂದು ಜನ ಅನ್ಫಾರ್ಚುನೇಟ್ಲಿ ಅವ್ರಿಗೆ ಅಷ್ಟು ಇದಿರೋದಿಲ್ಲ, ಅರಿವು ಇರೋದಿಲ್ಲ, ಏನು ಇದ್ರ ಲಾಂಗ್ ಟರ್ಮ್ ಎಫೆಕ್ಟ್ ಏನಿರುತ್ತೆ, ಏನಾಗ್ತೀವಿ ಅನ್ನೋದು ಅದು ಒಂದು ಒಂದು ಇದೇ ಇರೋದಿಲ್ಲ ಅವ್ರಿಗೆ. ಆ ಥರ ಹೆಲ್ತ್ನ ಅವ್ರಾಗ ಅವರೇ ಎಷ್ಟೊಂದು ಸರಿ ಹಾಳು ಮಾಡ್ಕೊತಾ ಇರ್ತಾರೆ.
ಮತ್ತು ಮಾನಸಿಕ ಹೆಲ್ತ್ಗೂ ಮತ್ತು ಜೀರ್ಣಾಂಗ ವ್ಯವಸ್ಥೆಗೂ ಸಂಬಂಧ ಇದೆಯಾ?
ಹೌದು, ಮಾನಸಿಕ ಈಗ ನಮ್ಮ ಬ್ರೈನ್ ಗಟ್ ಆಕ್ಸಿಸ್ ಅಂತೀವಿ, ಅಂದರೆ ನಮ್ಮ ಮೆದುಳು ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ನ ತುಂಬ ಹೆವಿಯಾಗಿ ಕಂಟ್ರೋಲ್ ಮಾಡ್ತಾ ಇರುತ್ತೆ.
ಈಗ ಸುಮಾರು ಜನ ನಾವು ಯಂಗ್ಸ್ಟರ್ಸ್ನ ನೋಡ್ತೀವಲ್ಲ ಇಲ್ಲಿ ಗ್ಯಾಸ್ಟ್ರೋಎಂಟ್ರಾಲಜಿ ಪ್ರಾಕ್ಟೀಸಲ್ಲಿ, ಎಷ್ಟೊಂದು ಜನಕ್ಕೆ ತೊಂದರೆ ಇಲ್ಲಿಲ್ಲ, ಇಲ್ಲಿರುತ್ತೆ. ಯಾಕಂದರೆ ಒಂದು ಮಾನಸಿಕ ಒತ್ತಡ, ಆತಂಕ, ಏನೋ ಒಂದು ಓವರ್ ಥಿಂಕಿಂಗು, ಅನ್ರಿಯಲಿಸ್ಟಿಕ್ ಟಾರ್ಗೆಟ್ಸು, 35 ವರ್ಷಕ್ಕೆ ರಿಟೈರ್ ಆಗಿಬಿಡ್ಬೇಕು, ಒಂದು 20 ವರ್ಷ ಅಲ್ಲಿ ಸಾಧನೆ ಮಾಡೋದನ್ನು 2-3 ವರ್ಷದಲ್ಲೇ ಹೆಂಗೋ ಪ್ಯಾಕ್ ಮಾಡಿಬಿಡ್ಬೇಕು, ಆಮೇಲೆ ನಾನು ರಿಟೈರ್ ಆಗಿ ಮನೇಲಿ ಕೂತ್ಕೊಬೇಕು, ಈ ಥರದ್ದು ಎಲ್ಲ ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಿಯಾಂಡ್ ಅವ್ರು ಏನು ಮಾಡಬೇಕು ಅದನ್ನು ಮಾಡ್ತಾ ಇದ್ದಾರೆ. ಸೊ 14 ಅವರು, 15 ಅವರು ಏನೋ ಒಂದು ಬ್ರೇಕ್ ತಗೊಳ್ಳದೆ, ಎಕ್ಸಸೈಸು ಏನೂ ಇಲ್ದೇ ಕೆಲಸ ಮಾಡೋದು, ಸರಿಯಾಗಿ ಊಟ ಟೈಮ್ಗಿಲ್ಲ, ಆಮೇಲೆ ರಾತ್ರಿ ಹೊತ್ತು ಈ ಮೊಬೈಲ್ ಫೋನ್ಸು ಅದು ಇದು ಅಂತ ಬಂದು ಎಲ್ಲ ಒಂಥರ ಈ ಸೋಷಿಯಲ್ ಮೀಡಿಯಾಗೆ ಹುಕ್ ಆಗಿಬಿಟ್ಟಿದ್ದಾರೆ, ನಿದ್ದೆ ಮಾಡೋದಿಲ್ಲ. ಈಗ ಎಷ್ಟು ಜನ ನಾನು ಯಂಗ್ ಪೇಷಂಟ್ಸ್ ನೋಡ್ತೀನಿ, ಕಾಮನ್ ಪ್ರಾಬ್ಲಮ್ ಸ್ಲೀಪ್ ಇಲ್ಲ. ಯಾಕಂದರೆ ಎಷ್ಟೊಂದು ಜನಕ್ಕೆ ನಾವು ನೋಡ್ತೀವಿ, ನಿದ್ದೆ ಒಂದು ಸರಿ ಇಲ್ಲ ಅಂದರೆ ಅವ್ರಿಗೆ ನಾವು ಏನೇ ಟ್ರೀಟ್ಮೆಂಟ್ ಕೊಟ್ಟರು ಈ ಗ್ಯಾಸ್ಟ್ರೋಎಂಟ್ರಾಲಜಿ ಸಿಂಪ್ಟಮ್ಸ್ ಸಂಬಂಧಪಟ್ಟಿದ್ದು ಅದು ಇಂಪ್ರೂವ್ ಆಗಲ್ಲ. ಸೊ ಹಾಗಾಗಿ ಕೆಲವೊಂದು ನಾವು ಅವರ ಮಾನಸಿಕ ಆರೋಗ್ಯನ ಫೋಕಸ್ ಮಾಡ್ತೀವಿ. ಯಾಕಂದರೆ ಈಗ ಡಿಪ್ರೆಷನ್ನು, ಆಂಗ್ಸೈಟಿ, ಸ್ಲೀಪ್ ಪ್ಯಾಟರ್ನ್ ಸರಿ ಇಲ್ಲ, ಇಂಥವೆಲ್ಲ, ಈ ಅಸಿಡಿಟಿ, ಆಮೇಲೆ ಒಂಥರ ಈ ಅನ್ಹೆಲ್ತಿ ಈಟಿಂಗ್ ಹ್ಯಾಬಿಟ್ಸ್. ಈಗ ರಾತ್ರಿ ನಿದ್ದೆ ಬಂದಿಲ್ಲ ಅಂದರೆ ಏನು ಮಾಡ್ತಾ ಇರ್ತಾರೆ, ಏನೋ ನೆಗೆಟಿವ್ ಥಾಟ್ಸು, ಅಥವಾ ರಾತ್ರಿ ಏನೋ ಆರ್ಡರ್ ಮಾಡ್ಕೊಂಡು ತಿನ್ನೋದು, ಇನ್ನೊಂದು ಮತ್ತೊಂದು ಈ ಥರ ಕಂಟಿನ್ಯೂಸ್ ಆಗಿ ಏನೋ ಒಂದು ಅದೊಂದು ವಿಷಸ್ ಸೈಕಲ್ ಆಗಿಬಿಡುತ್ತೆ. ಸೊ ಅದನ್ನು ಸರಿಪಡಿಸ್ಲಿಲ್ಲ ಅಂದರೆ ಈ ತೊಂದರೆ ಸರಿ ಹೋಗೋದಿಲ್ಲ. ಸೊ ನಮ್ಮ ಒಂದು ಕರಳಾಗಲಿ ಜಠರ ಆಗಲಿ ಇವೆಲ್ಲ directly link to the brain. So ಇಲ್ಲಿ ತೊಂದರೆ ಶುರು ಆಗ್ತಾ ಇದ್ದಂಗೆ ಇಲ್ಲಿ ಅಸಿಡಿಟಿ, IBS ಅಂತ, ಇರಿಟೇಬಲ್ ಬೌಲ್ ಅಂತ, ಅಂದರೆ ಕರಳು ಇಷ್ಟ ಬಂದಂಗೆಲ್ಲ ಹಿಂಡೋದು, ಅವರಿಗೆ ಪದೇ ಪದೇ ಮೋಷನ್ ಹೋಗ್ಬೇಕು ಅನ್ನೋದು, ಅಥವಾ ಪದೇ ಪದೇ ಹೊಟ್ಟೆ ನೋವು ಬರ್ತಾ ಇರೋದು, ಹೊಟ್ಟೆ ಎಲ್ಲ ಗ್ಯಾಸ್ ತುಂಬಿಕೊಳ್ಳೋದು, ಟೆಸ್ಟ್ಗಳೆಲ್ಲ ಮಾಡಿದ್ರೆ ಎಲ್ಲ ನಾರ್ಮಲ್ ಇರುತ್ತೆ, ಏನೂ ಇರೋದಿಲ್ಲ ಅದರಲ್ಲಿ. ಅಂದರೆ ಒಳಗಡೆ ಏನು ಡಿಸೀಸ್ ಇಲ್ಲ, ತೊಂದರೆ ಬರ್ತಾ ಇರೋದು ಮೇಲಿಂದ.
ಓಕೆ, ಸೊ ಹಾಗಾದ್ರೆ ದೇಹ ಮನಸ್ಸು ಎರಡು ಸ್ವಸ್ಥವಾಗಿ ಇಟ್ಕೊಳ್ಳೋದು ನಮ್ಮ ಆರೋಗ್ಯದ ದಾರಿ.
ಹೌದು. ಸೊ ಮೆಂಟಲ್ ಹೆಲ್ತ್ ಅನ್ನೋದು, ಮಾನಸಿಕ ಆರೋಗ್ಯ ನಮ್ಮ ಒಂದು ಜೀರ್ಣಕ್ರಿಯೆ, ಜೀರ್ಣಾಂಗ ಆರೋಗ್ಯಕ್ಕೆ ಅದು ಫಂಡಮೆಂಟಲ್. ಅದು ಇದನ್ನು ಸರಿಪಡಿಸಲಿಲ್ಲ ಅಂದರೆ ಇದಕ್ಕೆ ಏನೇ ಟ್ರೀಟ್ಮೆಂಟ್ ಕೊಟ್ಟರು ಸರಿ ಹೋಗಲ್ಲ.
ನೀರಿನ ಸೇವನೆಗೂ ಗ್ಯಾಸ್ಟ್ರೋ ಸಮಸ್ಯೆಗೂ ಸಂಬಂಧ ಇದೆಯಾ, ಅಥವಾ ನೀರಿನ ಮೂಲಕ ಸಮಸ್ಯೆ ಸರಿ ಮಾಡ್ಕೋಬೋದಾ?
ನೀರು ಈಗ ನೋಡಿ, ನೀರಲ್ಲಿ ಕಂಟ್ಯಾಮಿನೇಷನ್ ಇಲ್ಲ ಅಂದರೆ ಎಲ್ಲಿ ನೀರು ಕುಡಿತೀರಾ ಏನೊಂದು ಅದು ಒಂದು ಕನ್ಸರ್ನ್ ಇಲ್ಲ. ನೀರು ಎಷ್ಟೊಂದು ಜನ ಸರಿಯಾಗಿ ಕುಡಿಯಲ್ಲ ಸಿಟಿಗಳಲ್ಲಿ. ನಾನು ನೋಡ್ತೀನಲ್ಲ, ಈಗ ನಮ್ಮ ಹತ್ರ ಬರೋ ಪೇಷಂಟ್ ಸುಮಾರು ಜನ ಮಲಬದ್ಧತೆ ಅದು ಇದು ಅಂತ ಬರ್ತಾ ಇರ್ತಾರೆ. ಎಷ್ಟು ನೀರು ಕುಡಿತೀರಾ ಅಂದರೆ ಅದೇ ಬಾಯಾರಿಕೆ ಆದಾಗ ಕುಡಿತೀನಿ ಅಂತಾರೆ. ಬರೀ ಬಾಯಾರಿಕೆ ಆದಾಗ ಕುಡಿತಾ ಇರ್ತಾರಲ್ಲ ಅಂಥವ್ರು 1.5 ಲೀಟ್ರ್ ಮೇಲಂತೂ ಕುಡಿಯಲ್ಲ. ಮೋಸ್ಟ್ ಆಫ್ the time 1 ಲೀಟ್ರೇ ಕುಡಿತಾ ಇರ್ತಾರೆ ಇಡೀ ದಿನ.
ಇಡೀ ದಿನ.
ಸೊ ಈಗ ಒಂದು ನನ್ನ ಸೈಜ್ ಪರ್ಸನ್ಗೆ, ಒಬ್ಬ ವ್ಯಕ್ತಿಗೆ ಒಂದು 3ರಿಂದ 3.5 ಲೀಟ್ರಷ್ಟು ನೀರು ಬೇಕು. ನಾನೀಗ ಅದ್ರ ಮೇಲೆ ವ್ಯಾಯಾಮ ಅದು ಮಾಡ್ತಾಯಿದ್ದೀನಿ, ಬಿಸಿಲಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ಅಥವಾ ಅಲ್ಲಿ ಇಲ್ಲಿ ಸುತ್ತಾ ಇದ್ದೀನಿ, ಬೆವರು ಬರ್ತಾ ಇದ್ದರೆ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೊ. ಸೊ ಎಷ್ಟೊಂದು ಜನ ಆ್ಯಕ್ಚುಲಿ ನೀರಿನ ಅಂಶ ಅನ್ನೋದೇ ಶರೀರದಲ್ಲಿ ಕಡಿಮೆ ಇದೆ.
ಕೆಲವರು ಹೇಳ್ತಾರೆ, ಸರ್ ನಮ್ಮ ಊರಿಗೆ ಹೋದ್ರೆ ಸರಿ ಹೋಗುತ್ತೆ ಸರ್, ನಿಮ್ಮೂರಿಗೆ ಬಂದರೆ ಬಂದ್ಬಿಡುತ್ತೆ ನನಗೆ ಖಾಯಿಲೆ ಅಂತಾರೆ.
ಅಂದರೆ ಅವರು ಊರಲ್ಲಿ ಹೋದಾಗ ಏನಾಗುತ್ತೆ, ಅವ್ರ ಮೈಂಡ್ ಒಂಥರ ರಿಲ್ಯಾಕ್ಸ್ಡ್ ಇರುತ್ತೆ, ಅವರ ಮಾನಸಿಕ ಆರೋಗ್ಯ ಡಿಫ್ರೆಂಟು, ಫ್ಯಾಮಿಲಿ ಫ್ರೆಂಡ್ಸು ಏನೋ ಒಂದು ಡಿಫ್ರೆಂಟ್ ಅಟ್ಮಾಸ್ಫಿಯರಲ್ಲಿ ಇರ್ತಾರೆ ಅವರು. ಈಗ ಎಷ್ಟೊಂದು ಜನ ಹಾಲಿಡೇಸ್ಗೆಲ್ಲ ಹೋಗ್ತಾರೆ, ಅಲ್ಲೆಲ್ಲ ಜಂಕೆಲ್ಲ ತಿಂತಾ ಇರ್ತಾರೆ, ಫಸ್ಟ್ ಕ್ಲಾಸ್ ಆಗಿರ್ತಾರೆ ಅಲ್ಲಿ. ಯಾಕಂದರೆ ಅವ್ರ ಮೈಂಡ್ ಇನ್ ಡಿಫ್ರೆಂಟ್ ಸ್ಟೇಟ್ ಇರುತ್ತೆ, ಆ ಕರೆಕ್ಟು.
ಒಂಥರ ಉಲ್ಲಾಸದ ಮೂಡಲ್ಲಿ
ಯಾಕಂದರೆ ಬಾಡಿಲಿ ಎಂಡಾರ್ಫಿನ್ಸ್ ಅನ್ನೋದು ರಿಲೀಸ್ ಆಗ್ತಾ ಇರುತ್ತೆ. ಸೊ ಅವ್ರಿಗೂ ಒಂಥರ ಏನೋ ಒಂದು ಖುಷಿಯಿಂದ ಇರ್ತಾರೆ. ಬಾಡಿ, ಮೈಂಡು, ಗಟ್ಟು ಎಲ್ಲ ರಿಲ್ಯಾಕ್ಸ್ ಇರುತ್ತೆ. ಸೊ ಈ ಊರಿಗೆ ಹೋಗಿ ಸ್ವಲ್ಪ ಫ್ಯಾಮಿಲಿ ಜೊತೆ ಸಪೋರ್ಟ್ ಎಲ್ಲ ಇರ್ತದಲ್ಲ, ಅವ್ರಿಗೆ ಆ ಥರ ಅನಿಸುತ್ತೆ. ನಗರಕ್ಕೆ ಬಂದಾಗ ಅದೇ ಇಲ್ಲಿ ಬಂದು ಕೆಲಸ ಮಾಡಬೇಕು, ಇಲ್ಲಿ ಟ್ರಾಫಿಕಲ್ಲಿ ಕೂತ್ಕೊಬೇಕು, ಬೆಳಗ್ಗೆಯಿಂದ ರಾತ್ರಿ 12 ಅವರ್ ಇರ್ತಾರೋ 14 ಅವರ್ ಇರ್ತಾರೋ ಗೊತ್ತಿಲ್ಲ, ಏನೇನು ಟಾರ್ಗೆಟ್ಸ್ ಇರುತ್ತೋ ಗೊತ್ತಿಲ್ಲ, ಎಲ್ಲೆಲ್ಲಿ ಊಟ ಮಾಡ್ತಾಯಿದ್ದಾರೋ ಟೈಮಿಗೆ ಊಟ ಇಲ್ಲ. ಸೊ ಇವೆಲ್ಲ ಒಂಥರ ಕಂಬೈನ್ ಆಗಿ ಒಂದು ಕ್ಯುಮುಲೇಟಿವ್ ಎಫೆಕ್ಟ್ ಅಂತ ಆಗ್ತಾ ಇರುತ್ತೆ ಇದು.
Okay okay, nice sir. ಆಮೇಲೆ ಈ ಊಟಕ್ಕೆ ಮುಂಚೆ ನೀರು ಅದು ಎಷ್ಟೋ ಹೊತ್ತು ನೀರು ಕುಡಿಬಿಡಿ, ಊಟ ಆದಮೇಲೆ ಅಂತಾರಲ್ಲ, what is it concept sir?
ಅಂದರೆ ಇದು ನೋಡಿ, ಈಗ ನಾವು ನಾರ್ಮಲಿ ಊಟಕ್ಕೆ ಮುಂಚೆ ಒಂದು ಹಾಫ್ ಆನ್ ಅವರ್ ಮುಂಚೆ ಬೇಕಾದರೆ ಒಂದು ಗ್ಲಾಸ್ ನೀರು ಕುಡಿಬೋದು. ತುಂಬ ಜಾಸ್ತಿ ಕುಡಿದ್ರೂ ಊಟ ಮಾಡೋಕ್ಕೂ ಆಗಲ್ಲ. ಊಟ ಆದಮೇಲೂ ಇಮಿಡಿಯೇಟ್ ಊಟ ಆದಮೇಲೂ ಜಾಸ್ತಿ ನೀರು ಕುಡಿಬಾರ್ದು. ಊಟ ಆದಮೇಲೆ ಇಮಿಡಿಯೇಟ್ಲಿ ಒಂದು ಗ್ಲಾಸ್ ನೀರು ಕುಡಿಬೇಕು. ಬಟ್ ಕೆಲವೊಂದು ಟೈಮ್ 1 ಲೀಟ್ರು ಆ ಥರದ್ದೆಲ್ಲ ಕುಡಿಯೋದು not advisable. ಅಂದರೆ ಏನಿಲ್ಲ.
ಊಟದ ಮಧ್ಯೆ ಕುಡಿಬೋದಾ?
ಹೌದು,
ಎಷ್ಟು 4 ಫ್ಲೋರ್ ಸರ್ ಇದು?
ಹಾಂ, ಇದು 4 ಫ್ಲೋರು.
ಓಕೆ.
ಸೊ ಇದು ಏನಂದರೆ ಸ್ಪೆಷಲಿಸ್ಟ್ ಯೂನಿಟ್ ಇದು. ಅಂದರೆ ಈಗ ಕೆಮ್ಮು, ನೆಗಡಿ, ಜ್ವರ, ಯಾವುದು ನಾಯಿ ಕಚ್ತು ಆ ಥರದ್ದು ಯಾವುದು ನೋಡೋದಿಲ್ಲ ಇಲ್ಲಿ ನಾವು. ಸೊ ಓನ್ಲಿ ಜೀರ್ಣಾಂಗ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಿರೋದು ಮಾತ್ರ. ಬಟ್ ಕೆಲವೊಂದು ಟೈಮ್ ಏನಾಗುತ್ತೆ, ಗ್ಯಾಸ್ಟ್ರಿಕ್ ಅಂದ್ಕೊಂಡು ಬರ್ತಾರೆ, ಎದೆಯೆಲ್ಲ ಉರಿ, ಸ್ವಲ್ಪ ಯಾಕೋ ನನಗೆ ಎದೆಲ್ಲ ಹಿಡ್ಕೊಂಡಿದೆ ಅಂತ. ಆ ಟೈಮಲ್ಲಿ ನಾವು ECG ಮಾಡಿ ನೋಡ್ತೀವಿ. ಯಾಕಂದರೆ ಎಷ್ಟೊಂದು ಸರಿ ನಮ್ಮ ಹತ್ರ ಗ್ಯಾಸ್ಟ್ರಿಕ್ ಅಂದ್ಕೊಂಡು ಬಂದಿರೋ ಪೇಷಂಟ್ಗೆ ಹೃದಯಘಾತ ಆಗ್ತಾ ಇರುತ್ತೆ, ECGಯಲ್ಲಿ ಚೇಂಜಸ್ ಕಾಣಿಸ್ತಾ ಇರುತ್ತೆ. ಸೊ ಆಗ ಆ್ಯಂಬುಲೆನ್ಸಲ್ಲಿ ಹಾಕಿ ಅವ್ರನ್ನ ಹಾರ್ಟಿನ ಡಾಕ್ಟರ್ಗೆ ಕಳಿಸ್ಕೊಡ್ತೀವಿ. ಗ್ಯಾಸ್ಟ್ರೋ ಸಮಸ್ಯೆಯಿಂದ ಇಮಿಡಿಯೇಟ್ಲಾಗಿ ಪ್ರಾಣ ಹೋಗೋ ಅಂಥದ್ದು ಯಾರಿಗೂ ಇರೋದಿಲ್ಲ, ಹೃದಯಘಾತದಿಂದ ಪ್ರಾಣ ಹೋಗುತ್ತೆ. ಸೊ ಹಾಗಾಗಿ ಡೌಟ್ ಇದ್ದಾಗ ಒಂದು ECG ಮಾಡಿಸ್ಕೊಬೇಕು ಯಾವುದೋ ಹತ್ತಿರ ಇರೋ ಹಾಸ್ಪಿಟ್ಲಲ್ಲಿ. ಯಾಕಂದರೆ ಅದು it can save their life. ಯಾಕಂದರೆ ಗ್ಯಾಸ್ಟ್ರಿಕ್ ತೊಂದರೆ ಆದರೆ ಇವತ್ತಲ್ಲ ನಾಳೆನೂ ನೋಡ್ಬೋದು ಅದು ಹೃದಯಘಾತ.
ಮತ್ತು ನಿಮ್ಮ ವ್ಯವಸ್ಥೆ ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಹೈಜಿನ್ ಪ್ಯೂರ್ ಆಗಿದೆ.
ಅಂದರೆ ಇದು ನಾವು ಒಂಥರ ಅಕ್ಯೂಟ್ ಎಮರ್ಜೆನ್ಸಿ ಟೈಪ್ ಹಾಸ್ಪಿಟ್ಲ್ ಅಲ್ವಲ್ಲ. ಈಗ ಗ್ಯಾಸ್ಟ್ರೋ ಪ್ರಾಬ್ಲಮ್ಸ್ ಎಲ್ಲ ಒಂಥರ ಇವತ್ತಿಲ್ಲ ನಾಳೆ ತೋರಿಸ್ಕೊಬೋದು ಅನ್ನೋ ಥರದ್ದಿರುತ್ತೆ. ಸೊ ಇದು ಏನಂದರೆ ಸ್ವಲ್ಪ ನಾವು ಒಂಥರ, ನನಗೆ ನೇಚರ್ ಅನ್ನೋದು ತುಂಬ ಇಷ್ಟ, ನನಗೆ ಗ್ರೀನರಿ, ಸ್ವಲ್ಪ ಈ ಹಳ್ಳೀಲಿ ಬೆಳೆದಿರೋದಲ್ಲ, ಸೊ ಹಂಗಾಗಿ ನನಗೆ ಒಂಥರ I connect the greenery better. ಹಾಗಾಗಿ ಎಲ್ಲ ನಮ್ಮ ಕಲರ್ ಕೋಡ್ಸು ಎಲ್ಲ ಒಂಥರ ಪ್ಲೆಸೆಂಟಾಗಿರಬೇಕು. ಹಾಸ್ಪಿಟ್ಲಿಗೆ ಬಂದರೆ ಜನರಿಗೆ ಒಂಥರ ಭಯ ಆಗಬಾರ್ದು, ಸ್ವಲ್ಪ ರಿಲ್ಯಾಕ್ಸ್ಡ್ ಅಟ್ಮಾಸ್ಫಿಯರ್ ಇರಬೇಕು ಅನ್ನೋ ಒಂದು. ಇನ್ನು ಅದಕ್ಕೋಸ್ಕರ ನಾವು ಎಲ್ಲೂ ಜಾಸ್ತಿ ಗ್ರ್ಯಾಂಡಾಗಿ ಗೋಲ್ಡನ್ ಕಲರು, ವುಡ್ಡು ಗಿಡ್ಡು ಏನೂ ಇಟ್ಟಿಲ್ಲ, ಸಿಂಪಲ್.
ಆ ಪ್ಲಸ್ ಸಿಂಬಲ್ ಎಲ್ಲ ಹಾಕಿ ಎಮರ್ಜೆನ್ಸಿ ಡೇಂಜರ್ ಎಲ್ಲ ಹಾಕಿಲ್ಲ ನೀವು ಎಲ್ಲೂ.
ಕರೆಕ್ಟು, ಅವೆಲ್ಲ ಏನು ಹಾಕಿಲ್ಲ, ಯಾಕಂದರೆ ಇಲ್ಲಿ ಯಾವುದು ಡೇಂಜರ್ ಇರೋದಿಲ್ಲ.
ತನ್ನ ಹಾಗೆ ಇತರರು ಅಂತ ಬಗೆದ್ಬಿಟ್ರೆ ಹಾಗೆ ಹೋಯ್ತು.
ಹೌದು, ಕರೆಕ್ಟ್ ಕರೆಕ್ಟ್.
ಸೂಪರ್ ವಚನನೇ ಇದೆ.
ನೋಡಿ, ನಮ್ಮ ನರ್ಸ್ಗಳಿಗೆ ಆಗಲಿ ಯಾರಿಗೇ ಆಗಲಿ ಕೇಳ್ತಾ ಇರ್ತೀನಿ ನಾನು, ಈಗ ಯಾರೋ ಒಬ್ಬರು ಸ್ವಲ್ಪ ವೃದ್ಧರು ಬಂದು ಕೂತಿದ್ದಾರೆ, ಕೇಳಿ ಅವ್ರಿಗೆ ಏನಾದರೂ ಒಂದು ಗ್ಲಾಸ್ ಎಳ್ನೀರು ಬೇಕಾ, ಒಂದು ಗ್ಲಾಸ್ ಏನಾದರೂ ನೀರು ಬೇಕಾ, ಎಲ್ಲಿಂದನೋ ಬಂದಿರ್ತಾರೆ. ಈಗ ನೀವು ಮನೇಲಿ ಬಂದರೆ ನಿಮ್ಮ ತಂದೆ ತಾಯಿ ಇಲ್ಲ, ಯಾರೋ ಗೊತ್ತಿಲ್ಲದೆ ಇರೋರು ಬಂದಿದ್ರು ಕೂರಿಸಿ ಕೇಳ್ತಿರಲ್ಲ, ಇದು hospital it is no different, ಕೇಳಿ ಅವ್ರಿಗೆ. ಸೊ ಒಂದು ಹಾಸ್ಪಿಟಾಲಿಟಿ, ಯಾಕಂದರೆ ಯಾರೋ 2-3 ಅವರ್ ಟ್ರಾಫಿಕಲ್ಲಿ ಬಂದಿರ್ತಾರೆ, ಇಲ್ಲಿ ಬಂದು ಕೆಲವೊಂದು ಟೈಮ್ 1 ಅವರ್ 1.5 ಅವರೆಲ್ಲ ವೆಯ್ಟ್ ಮಾಡ್ತಾರೆ. ಈಗ ಅಲ್ಲಿ ಬರ್ದಿದ್ದೀವಲ್ಲ, waiting time to see our specialist can take up to 1 hour ಅಂತ.
30 ನಿಮಿಷದಿಂದ ಒಂದು
ಸೊ ಈಗ ನಾವು ಹ್ಯೂಮನ್ಸ್ ಆಗಿದ್ದಾಗ ಆ ಒಂದು ಹ್ಯೂಮನ್ ಟಚ್ ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟ್.